ಜ್ವಾಲಾಮುಖಿಯನ್ನ ಭೇಟಿಯಾಗಲು ಹೋಗಲಿದ್ದೇವೆ ಅದರ ಬುಡಕ್ಕೆ.
ಯಾವುದೋ ಹೊಸ ಏಲಿಯನ್ ಲೋಕಕ್ಕೆ ಬಂದಂಗೆ ಭಾಸವಾಗ್ತಾ ಇದೆ.
ನಾವು ಮಿನಿಮಲಿಸ್ಟ್ ಆಗಿ ಬದುಕ್ತಾ ಇಲ್ಲ ಇವತ್ತು. ಬೇಕಾಗಿರೋದು 5 ಜೊತೆ ಬಟ್ಟೆ ಆದ್ರೆ 50 ಜೊತೆ ಕೊಂಡ್ಕೋತಾ ಇದೀನಿ. ಬೇಕಾಗಿರೋದು ಒಂದ್ ಕಾರ್ ಆದ್ರೆ 10 ಕಾರ್ ತಗೋತಾ ಇದೀನಿ. ಗುರು, opinion is like an ass hole, everybody has one. ಎಲ್ಲರ ಒಪಿನಿಯನ್ ನಿನ್ ಕಿವಿ ಕೊಡ್ತಾ ಇದ್ರೆ ಅಟ್ ಲಾಸ್ಟ್ ನಿನ್ಗೆ ಏನ್ ನೆನಪಾಗುತ್ತೆ? ನೀ ಅವ್ರಿಗೋಸ್ಕರ ಬದುಕ್ತಾ ಇದೆಯಾ, ನಿನ್ಗೋಸ್ಕರ ಬದುಕ್ತಾ ಇದೆಯಾ? ಮಡಗಾಸ್ಕರಲ್ಲಿ 25,000 ಜನ ಭಾರತೀಯರಿದ್ದಾರೆ. ಅವ್ರ ಮನೆ ಊಟಕ್ಕೆ ಕರೆದಿದ್ರು ನಾನು. ಈ ನೆನೆ ಕಾಮೆಂಟ್ಸ್ ಅಲ್ಲಿ ಬರೆದ್ರು, ನಾ ಸತ್ರು ಮುಸ್ಲಿಂ ಮನೇಲಿ ಊಟ ಮಾಡಲ್ಲ. ನೀನ್ ಏನ್ ಹೇಳ್ತಾ ಇದೀಯ? ಅದೇ ಪರ್ಸ್ಪೆಕ್ಟಿವ್ ಇದೇ ನಾವು ಕಳ್ಕೊತಾ ಇರೋದು ಎಲ್ಲದರಲ್ಲೂ. ಅಲ್ಲಿ ಮದುವೆ ಮಾಡ್ಕೋಬೇಕು ಅಂದ್ರೆ ನೀವು ಸುತ್ತ 100 ಹಳ್ಳಿಯ ಎಲಿಜಿಬಲ್ ಬ್ಯಾಚುಲರ್ಸ್ ಜೊತೆಗೆ ಹೊಡೆದಾಡಬೇಕು, ಒಬ್ಬ ಸಾಯೋ ಲೆವೆಲ್ ವರೆಗೂ ಹೊಡಿಬೇಕು. ಅದೇ ನನಗೆ ಅದೃಷ್ಟ ಕೊಡುವಂತ ಸೂರಿ ಜನಾಂಗನ ಭೇಟಿ ಮಾಡಿ ಪ್ರಪಂಚದ ಅತ್ಯಂತ ಡೇಂಜರಸ್ ಬುಡಕಟ್ಟು.
ಇಲ್ಲ, ಅವ್ನು ಮಾಡ್ಕೊಂಬಂದಿರೋ ದೇಶದಲ್ಲಿ ಯಾರ್ಯಾರ್ದೋ ಜನ ಹೊಡೆದಾಕ್ಬೋದು ಅಥವಾ ಏನು ಬೇಕಾದ್ರೂ ಮಾಡ್ಬೋದು. ಎಷ್ಟೋ ಸರಿ ನಾನು ನೋಡ್ಬಿಟ್ಟು ಅತ್ತೇ ಬಿಡ್ತೀನಿ.
ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ.
ನೋಡಿ, ಇದು ನಮ್ಮ ದೇವ್ರ ಮನೆ.
ಹಾಂ
ನಮ್ಮ ತಾಯಿ ಬಹಳ ಬಹಳ ಪ್ರೀತಿಯಿಂದ ಇಟ್ಕೊಂಡ ದೇವ್ರ ಮನೆ.
ಹಾಂ ಹಾಂ, ಹೌದಾ?
ಹೌದೌದು,
ಓಕೆ. ಅಮ್ಮ, ನಿಮ್ಮ ಸೀರೆ ಭಾಳ ಚೆನ್ನಾಗಿದೆ.
Thank you.
ಇವತ್ತು ನಾನು ಅಷ್ಟೇ ಇವಾಗ ಅದೇ ಹೇಳಿದೆ ಬೆಳಗ್ಗೆ.
ಹೌದಾ? ಹೆಂಗೆ ಈ ಮಕ್ಕಳು ಯಾವಾಗಲೂ ಒಂದೇ ಥರ ಇರ್ತಾರೆ.
ಹೌದು
ಯಾವ
ನೀವೇ ನಿಮ್ಗೆ ಸ್ಟೇಜ್
40,000.
ಗೊತ್ತಾಗಲ್ಲಲ್ವಾ?
ಅಮ್ಮ, ಆಹಾ, ಖುಷಿ ಆಗೋಯ್ತು ನನಗೆ.
ಹೌದು ಹೌದು, ಚಿಕ್ಕ ವಾಯ್ಸು ಅಷ್ಟೇ, ಚಿಕ್ಕ ಹುಡುಗನ್ ಥರ ಇದೆ.
ಇಲ್ಲ ಇಲ್ಲ, ನಿಜವೂ ಗೊತ್ತಾಗಲ್ಲ, ಚಿಕ್ಕೋರ್ ಥರ ಇದೀರಾ. ಹೌದು, ನೋಡಕ್ಕೂ ಚಿಕ್ಕೋರ್ ಥರನೇ.
ಚೈಲ್ಡೇ ನಾನು, ಅದಕ್ಕೆ ಜನ ಎಲ್ಲ ಬೈತಾ ಇರ್ತಾರೆ ನೀನೊಬ್ಬ ಚೈಲ್ಡು ಅಂತ.
ಹೌದು.
ಹೌದು, ಅಲ್ಲ ಚೈಲ್ಡ್ ಅಂತ ಬೈತಾ ಇದ್ರೆ ಅದು ಬೈಗುಳ ಅಂತ ತಗೋಬಾರದು. ನಾನು ಖುಷಿ ಅಂತ ತಗೋತೀನಿ. ಯಾಕೆಂದ್ರೆ ಮನಸ್ಸಲ್ಲಿ ಸದಾ ಮಗುವಾಗಿರುವಂತಾನೆ ಜಗತ್ತು ಹೇಳಿರೋದು, ಅಂದ್ರೆ ಎಲ್ಲ ಪುಸ್ತಕಗಳ ಹೇಳಿರೋದು. ಆ ಒಂದು ಇನ್ನೋಸೆನ್ಸ್ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಇಷ್ಟೆಲ್ಲ ವಿಚಾರ ಕನ್ನಡಕ್ಕೆ ಕಾಂಟ್ರಿಬ್ಯೂಟ್ ಮಾಡಕ್ ಆಗ್ತಾ ಇರ್ಲಿಲ್ವೇನೋ. ಅಲ್ಲ ಹೌದು, ಎಲ್ಲ ಈಗ ನೋಡಿ,
ಹೇಳಿ, ಏನು ನಿಮ್ಮ ಹೆಸರು, ಯಾವರು, ಏನೇನು ಸಾಧನೆ ಕಟ್ಟಾಕಿದ್ದೀರಾ?
ಹಾ ಹಿಂಗಿದ್ರೆ ಏನ್ ಅಲ್ಲ, ಏನ್ ಮಾಡಕ್ಕಾಗತ್ತೆ, ಏನ್ ಮಾಡಕ್ಕಾಗತ್ತೆ ಇದ್ರಲ್ಲಿ? ಆ ಒಂದು ನಿಮ್ಮಲ್ಲೂ ನಾನು ಅನ್ಕೋತಾ ಇದ್ದೇನೆ, ಈಗ ಇಂಟರ್ನ್ಯಾಷನಲ್ Kalamadhyama ಅನ್ಕೊಳ್ಳಿ ನನ್ನ ಅಷ್ಟೇ,
ಕರೆಕ್ಟ್.
ನಿಮ್ ಜೊತೆ ಜಾಯ್ನ್ ಆಗ್ಬಿಡ್ತೀನಿ ಚಾನಲ್ಗೆ. ಯೋಚನೆ ಮಾಡಿ, ನಿಮ್ಮಷ್ಟೇ ಕಾತುರತೆ, ನಿಮ್ಮಷ್ಟೇ ಚೈಲ್ಡಿಶ್ ಕುತೂಹಲ.
ಕುತೂಹಲ, ಮಗು ಮನಸ್ಸಿನ ಕುತೂಹಲ.
ಹಾ, ಈಗ ಮೊನ್ನೆ ಜೋಕಾಲಿ ಸಿಕ್ತು, ಜೋಕಾಲಿ ಮೇಲೆ ಆಡ್ತಾ ಕೂತಿದ್ದೆ ಮಡಗಾಸ್ಕರಲ್ಲಿ. ಈಗ ಬೇರೆ ಜೋಕಾಲಿ ಮೇಲೆ ನಾನು ಆಟ ಆಡಿದ್ರೆ ಬೇರೆಯವರೆಲ್ಲ ಏನು ಅನ್ಕೋತಾರೆ?
ನಮ್ಮ ವ್ಯೂವರ್ಸ್ ಏನ್ಕೋತಾರೆ ಸೂರ್ಯ
ಗುರು, opinion is like an ass hole, everybody has one opinion ಅನ್ನೋದು is like an ass hole, everybody has one. ಜಗತ್ತಲ್ಲಿ ಯಾರಿಗಿಲ್ಲ? ನಿನಗೂ ಇದೆ, ನನಗೂ ಇದೆ, ಎಲ್ಲರಿಗೂ ಇದೆ. ಎಲ್ಲರದೊಂದು ಒಪಿನಿಯನ್ ಇದೆ. ಎಲ್ಲರ ಒಪಿನಿಯನ್ನು ನಿನ್ ಕಿವಿ ಕೊಡ್ತಾ ಇದ್ರೆ ಅಟ್ ಲಾಸ್ಟ್ ನಿನ್ಗೇನು ನೆನಪಾಗತ್ತೆ? ನೀ ಅವ್ರಿಗೋಸ್ಕರ ಬದುಕ್ತಾ ಇದೆಯಾ, ನಿನ್ಗೋಸ್ಕರ ಬದುಕ್ತಾ ಇದೆಯಾ? ನಿನ್ಗೋಸ್ಕರ ನೀ ಬದುಕು.
ನಮ್ಮ ನಿರಂಜನ್ ದೇಶಪಾಂಡೆ ಹೇಳ್ದಂಗೆ ಆ ನಾಲ್ಕು ಜನ, ಆ ನಾಲ್ಕು ಜನ ಏನ್ಕೊಂಡ್ಬಿಡ್ತಾರೆ, ಆ ನಾಲ್ಕು ಜನ
ಏನು? ಹೋ, ಇದೆ. ನಿರಂಜನ್ ಕೂಡ ನನ್ಗೆ ಬಹಳ ಇಷ್ಟ ಆ ವಿಚಾರದಲ್ಲಿ. ಅವ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ ಯಾರಿಗೂ.
ಕ್ಷಣ ಕ್ಷಣಕ್ಕೂ ಚೆನ್ನಾಗಿರ್ಬೇಕು. ನಾಲ್ಕು ಜನ ಊರ್ಕೊಂಡ್ರು ಪರವಾಗಿಲ್ಲ ಸರ್, ನಾವು ಚೆನ್ನಾಗಿ ಬದುಕಬೇಕು. ಸಮಾಜದಲ್ಲಿ ನಾಲ್ಕು ಜನ ನೋಡಿದ್ರೆ ಏನಂತಾರೆ, ನಾಲ್ಕು ಜನ ಏನ್ ಅನ್ಕೊಂಡ್ಬಿಡ್ತಾರೆ, ಆ ನಾಲ್ಕು ಜನ ಹೆಂಗ್ ಅನ್ಕೋಬೇಡ. ದಯವಿಟ್ಟು ಆ ನಾಲ್ಕು ಜನ ಎಲ್ಲಿದ್ದಾರೆ ದಯವಿಟ್ಟು ನಮ್ಮ ಮನೆಗೆ ಬನ್ನಿ, ಮಕ್ ಮಕ್ಕಕ್ಕೆ ಹೊಡೆದ್ ಕಳಿಸ್ತೀನಿ ಬಡಿ ಮಕ್ಕ. ಎಲ್ಲಾರು ಬದುಕದೆ ಆ ನಾಲ್ಕು ಜನಕ್ಕೋಸ್ಕರ ಸರ್.
ಇದು ನಮ್ಮ ಸಿಂಪಲ್ ಆದ ಮನೆ, ನಂದು ಅಂತ ಏನು ಇಲ್ಲ.
ಮನೆ
ಏಯ್, ನಮ್ದು ನಂದು ನಂದು ಅನ್ನೋದು ಇಲ್ಲ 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 ಇಲ್ಲ.
ಅಲ್ಲ ಅಲ್ಲ, ಹಂಗಲ್ಲ ಹಂಗಲ್ಲ, ಯಾಕೆ ಅಂತ ಹಂಗೆ ಹೇಳ್ತೀನಿ ಅಂದ್ರೆ, ನಮ್ದು ಅನ್ನೋದು ಬೇರೆ ಭಾವನೆ, ನಂದು ಅನ್ನೋದಕ್ಕೆ ನಾನು ಏನು ಅಕ್ಯುಮುಲೇಷನ್ ಮಾಡ್ಕೊಳಕ್ ಇಷ್ಟಪಟ್ಟಿಲ್ಲ ಇವತ್ತರೆಗೂ.
ಯಾವುದು ಕೂಡಿ ಇಟ್ಕೋಬೇಕು.
ಇಟ್ಕೋ ಇಲ್ಲ, ಅದೇ ಆ ಒಂದು ಮೆಸೇಜ್ ನಾನು ಕನ್ವೆ ಮಾಡೋಕ್ಕೋಸ್ಕರ ಈ ಮಾತನ್ನ ಕ್ಲಿಯರ್ ಆಗಿ ಹೇಳ್ತಾ ಇದೀನಿ ಅಷ್ಟೇ. ನಾವು ಮಿನಿಮಲಿಸ್ಟ್ ಆಗಿ ಬದುಕ್ತಾ ಇಲ್ಲ ಇವತ್ತು. ಇವತ್ತು ನನಗೆ ಬೇಕಾಗಿರೋದು 5 ಜೊತೆ ಬಟ್ಟೆ ಆದ್ರೆ 50 ಜೊತೆ ಕೊಂಡ್ಕೋತಾ ಇದೀನಿ.
ಬೇಕಾಗಿರೋದು ಒಂದು ಕಾರ್ ಆದರೆ 10 ಕಾರ್ ತಗೋತಾ ಇದ್ದೀನಿ. ಸೊ ಈ ಥರದಿಂದ ನಾವು ಪ್ರಕೃತಿನೂ ಹಾಳು ಮಾಡ್ತಾ ಇದ್ದೀವಿ. ಈಗ ಆಚೆ ಕಡೆ ಹೋಗ್ಬೇಕಾದ್ರೆ, ನಾನು ಇವತ್ತಿಗೂ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಒಂದೇ ಒಂದು ಪ್ಲಾಸ್ಟಿಕ್ ಬಾಟ್ಲನ್ನ ಇಟ್ಕೊಂಡು ಹೋಗ್ತೀನಿ. ಅದರಲ್ಲೇ ಎಲ್ಲ ಕಡೆ ನೀರು ತುಂಬಿಸ್ಕೊಂಡು ತುಂಬಿಸ್ಕೊಂಡು ಕುಡಿತೀನಿ.
ಕುಡಿದು ಬಿಸಾಕಿ ಇನ್ನೊಂದು ತಗೋ, ಕುಡಿದು ಬಿಸಾಕು.
ಹಾಂ,
ನನಗೆ ಆಶ್ಚರ್ಯ ಆಯಿತು, ಈ ಸಲ ಖಾಲಿ ಬಾಟ್ಲು ಕೊಡಮ್ಮ ಅಂದ.
ಹಾಂ,
ಏನಕ್ಕೆ ಅಂದರೆ ಹೇಳಿದ ತಕ್ಷಣ ನಾನೇ ಶಾಕ್ ಆಗೋದೆ, ಫುಲ್ಲು ಚೇಂಜು.
ಸೊ ಒಂದು ಬಾಟ್ಲ್ ಖಾಲಿ ಬಾಟ್ಲ್ ಇಟ್ಕೊಳ್ಳೋದು, ಅದು
ಹಾಂ,
ಹೌದು, ಫ್ರೀ ನೀರು ಫ್ರೀ ಸಿಗುತ್ತೆ ಎಲ್ಲ ಕಡೆನೂ, ಫ್ರೀ
ಈ ಎಲ್ಲ ಕಡೆ ಏರ್ಪೋರ್ಟ್ ನೀರು ಇಟ್ಟಿರ್ತಾರೆ,
ಇಲ್ಲ ಅಂದರೆ ದುಡ್ಡು ಕೊಡಬೇಕು, ಬಾಟ್ಲು ಎಸಿಬೇಕು, ಎಷ್ಟಲ್ವಾ ಕಸ.
ಇರುತ್ತಲ್ಲ. ಪ್ಲಾಸ್ಟಿಕ್ ಕಾರ್ ಈಗ ನಮ್ಮಿಂದ ಬದಲಾವಣೆ ನಾವು ತರಬೇಕಲ್ವಾ ಪ್ರತಿಯೊಂದು ವಿಷಯದಲ್ಲಿ.
ಅದು ನಮ್ಮಿಂದ ಸ್ಟಾರ್ಟ್ ಆಗ್ಬೇಕು ಫಸ್ಟ್.
ಈಗ ಹಾಲಿನ ಅಮ್ಮ ನಂಗೆ ಒಂದು ಇನ್ನೊಂದು ವಿಷಯ ಹೇಳಿದ್ರು, ಹಾಲಿನ ಪ್ಯಾಕೆಟ್ ತುದಿನ ಕೂಡ ಪೂರ್ತಿ ಕಟ್ ಮಾಡದೆ ಅದಕ್ಕೆ ಅಂಟ್ಕೊಂಡಂಗೆ ಕಟ್ ಮಾಡಿ ಸುರಿದ್ರೆ ಆ ಪ್ಲಾಸ್ಟಿಕ್ ಜೊತೆಗೆ ಇರುತ್ತೆ. ಒಂದು ಸಿಂಗಲ್ ಪ್ಲಾಸ್ಟಿಕ್ಕು. ಇವಾಗ ಕಟ್ಟಾಯಿತು ಅಂದರೆ ಎರಡು ಪ್ಲಾಸ್ಟಿಕ್ಕು, ಒಂದು ಮೈಕ್ರೋ ಪ್ಲಾಸ್ಟಿಕ್ಕು, ಒಂದು ಮ್ಯಾಕ್ರೋ ಪ್ಲಾಸ್ಟಿಕ್ಕು. ಅದನ್ನು ರೀಸೈಕಲ್ ಮಾಡೋದಕ್ಕೆ ಮತ್ತೆ ಕಷ್ಟ ಆಗುತ್ತೆ. ಸೊ ಎಲ್ಲ ಬದಲಾವಣೆ ನಾವು ಮಾಡಲೇ
ಅದು ಕಸದ ಜೊತೆ ಹೋಗುತ್ತೆ, ಅದು ಕರಗಲ್ಲ. ಇದನ್ನಾದರೆ ಕರಗಿಸ್ತಾರಲ್ವಾ.
ಆ ಥರ ಪ್ರತಿಯೊಂದ್ರ ಮೇಲೂ ನಾವು,
ಸೊ ಸಣ್ಣ ಸಣ್ಣ ವಿಚಾರದಲ್ಲಿ ದೊಡ್ಡ ದೊಡ್ಡ ತತ್ವ ಇದೆ,
ಹೌದು, ಎಲ್ಲರೂ ಆ ಚಿಕ್ಕ ಚಿಕ್ಕದನ್ನೇ ನೆಗ್ಲೆಕ್ಟ್ ಮಾಡ್ತಾ ಇದೀವಿ ನಾವು. ಹಂಗೆ ತಾನೇ ನಾವು ಮಾಡ್ತಾ ಇರೋದು. ಈಗ ಎಲ್ಲರಿಗೂ ಕನಸಿದೆ. ಈಗ ನಂಗೆ ದಿನ ಬರೆಯೋ ಕಾಮೆಂಟ್ಸ್ ಏನೋ, ನಾನು ಪ್ರವಾಸ ಮಾಡಬೇಕು, ನಾನು ನಿಮ್ಮ ಜೊತೆಗೆ ಬರಬೇಕು ಬ್ರೋ ಯಾಕಂದರೆ ನೀವು ನನ್ನ ಕನಸಿನ ಜೀವನ ನಡೆಸ್ತಾ ಇದ್ದೀರಾ ಅಂತ.
ಜೊತೆಗೆ ಬರ್ಬೇಕು.
ನಾನು ಹೇಳಿದೆ, ನೀವು ಕೂಡ ಈ ಕನಸನ್ನು ನನಸು ಮಾಡ್ಕೋಬೋದು. ಪ್ರತಿ ತಿಂಗಳು, ಪ್ರತಿ ದಿವಸ ಅಥವಾ ಪ್ರತಿ ವಾರ ಫ್ರೆಂಡ್ಸ್ ಜೊತೆಗೆ ಒಂದು ಫುಲ್ ಬಾಟ್ಲ್ ಎಣ್ಣೆ ಹೊಡೆದ್ರೆ ಎಷ್ಟು ಖರ್ಚಾಗತ್ತೆ?
ಕರೆಕ್ಟ್,
ಇವತ್ತು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಮದ್ಯಪಾನದ ಮೇಲೆ ಅತ್ಯಂತ ಹೆಚ್ಚು ಟ್ಯಾಕ್ಸೇಷನ್ ಇಡೀ ಜಗತ್ತಲ್ಲಿ ಅಲ್ವಾ?
ಎಸ್. ಅಲ್ಲ, ಸರ್ಕಾರಗಳೇ ನಡೀತವೆ ಅದ್ರ ಮೇಲೆ.
ನೀನು ಸರ್ಕಾರ ನಡೆಸೋದೇ ನೋಡಿ, ಸರ್ಕಾರ ಆಲ್ಕೋಹಾಲ್ ಮತ್ತು ಸಿಗರೆಟ್ ಮೇಲೆ ನಡೆಸ್ತಾ ಇದೆ ಅಂದರೆ ಅದು ಒಂದು ಶೇಮ್ ಅಂತ ಕರಿತೀನಿ ನಾನು.
It's a shame on one country.
Shame ಯಾಕೆ ಅಂದರೆ ಅದೇ ಯೂತ್ 25 ವರ್ಷ ಆದಮೇಲೆ ಯಾರು ಕೆಲಸ ಮಾಡೋಕ್ಕೆ ಯೋಗ್ಯನೇ ಇರಲ್ಲ, ಎಲ್ಲರ ಆರೋಗ್ಯ ಹದಗೆಟ್ಟೋಗಿರುತ್ತೆ. ಅವತ್ತು ದೇಶದ ಕತೆ ಏನಾಗುತ್ತೆ? ಇವತ್ತು ನಿನ್ನ ಸರ್ಕಾರ ನಡೆಸ್ತಾ ಇದೆಯಾ?
ಇವತ್ತು ತೆರಿಗೆ, ಇನ್ನೊಂದು budget.
ಇವತ್ತು ಬರ್ತಾ ಇದೆ health of the nation ಏನು? ಒಬ್ಬ ನಾಯಕನಿಗೂ ಒಬ್ಬ ರಾಜಕಾರಣಿಗೂ ಇರೋ ವ್ಯತ್ಯಾಸ ಅದೇ ಅಂತೆ. ನಾಯಕ ಅಂದರೆ ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡೋನು, ರಾಜಕಾರಣಿ ಅಂದರೆ ಮುಂದಿನ ಎಲೆಕ್ಷನ್ ಬಗ್ಗೆ ಯೋಚನೆ ಮಾಡೋನು.
So all politicians are not leaders.
I call nobody a leader here. ಯಾರು ಒಬ್ಬ ಹೇಳಿ ಆ ಒಂದು ದೂರದೃಷ್ಟಿ ಇಟ್ಕೊಂಡು ನನ್ನ ಮುಂದಿನ ಪೀಳಿಗೆ, ನನ್ನ
ನನ್ನ ದೇಶ ಹೀಗಿರ್ಬೇಕು,
ನನ್ನ ಜನ ಹೀಗಿರಬೇಕು ಅಂತ ಯಾವ ಲೀಡರು ಮಾಡ್ತಿಲ್ಲ, ಅಯ್ಯೋ ರಾಜಕಾರಣಿ ಮಾಡ್ತಿಲ್ಲ.
ದೇಶ, ನನ್ನ ಜನ,
ಏನು ಮಾಡ್ತೀರ, ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಂಡು ಲೀಡ್ರ್ ಆಗ್ತೀರಷ್ಟೆ ನಿಜವಾಗ್ಲೂ ಅದು.
ಅವ್ರ ಮಧ್ಯೆ ಹಚ್ಚಾಕಿ
ಹಾಂ,
ಅದೇ ಜಾತಿ.
ಅವ್ರ
ಇವ್ ನೆನ್ನೆ ಯಾರೋ ಒಂದು ಕಾಮೆಂಟ್ ಹಾಕಿದ್ರು, ನೆನ್ನೆ ಮುಸ್ಲಿಂ ಕುಟುಂಬ, ಭಾರತೀಯ ಮುಸ್ಲಿಂ ಕುಟುಂಬದ ಮನೆಯಲ್ಲಿ ಊಟ ಮಾಡಿದ್ದೆ ನಾನು.
Welcome to the Indian family in Morondava, Madagascar.
ಅವರು ಫಿಫ್ತ್ ಜನರೇಷನ್, ಅವ್ರು ಇಂಡಿಯನ್ಸ್ ಎಲ್ಲ. ಇವಾಗ ಮಡಗಾಸ್ಕರಲ್ಲಿ 25,000 ಜನ ಭಾರತೀಯರಿದ್ದಾರೆ, ಭಾರತ ಮೂಲದವರು ಅಂತ ಕರಿಬೇಕು ಇವಾಗ ನಾವು. ಅವರೆಲ್ಲ ಇವಾಗ ಮಡಗಾಸ್ಕರ್ ಪಾಸ್ಪೋರ್ಟ್ನೇ ತಗೊಂಡು, ಯಾಕಂದ್ರೆ ಫಿಫ್ತ್ ಜನರೇಷನ್, ಅವ್ರ ತಾತ ಮುತ್ತಾತಂದ್ರು ಹೋಗಿರೋದು. ಇವಾಗ ಅವ್ರು ಮಡಗಾಸ್ಕರಿನ ಜನ, ಬಟ್ ಇವತ್ತವರೆಗೂ ಅವ್ರ ಆಚಾರ ವಿಚಾರ ಭಾರತೀಯರದೇ. ಅವ್ರ ಮನೆಗೆ ಊಟಕ್ಕೆ ಕರೆದಿದ್ರು ನಾನು. ಅವ್ರ ಮನೆಗೆ ಊಟಕ್ಕೆ ಹೋಗಿ ಅವ್ರು ಹೆಂಗೆ ಅವ್ರ ಲೈಫ್ ನಡೆಸ್ತಾರೆ ಭಾರತೀಯರು ಈ ದೇಶದಲ್ಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅವಾಗ ನನಗೆ ನೆನ್ನೆ ಕಾಮೆಂಟ್ಸಲ್ಲಿ ಬರೆದ್ರು, ನಾ ಸತ್ರು ಮುಸ್ಲಿಂ ಮನೇಲಿ ಊಟ ಮಾಡಲ್ಲ ಅಂದರೆ ನೀ ಯಾಕೆ ಮಾಡಿದೆ ಅಂತ ಕ್ವಶನ್.
ಇಂಡೈರೆಕ್ಟ್ಲಿ ಅದು ಕ್ವಶನ್, ಅದು ನನ್ನ ಸಬ್ಟೆಕ್ಸ್ಟ್ ಅದು ಒಳಗಡೆ.
ಹಾಂ ಹೌದು, ಅದೇ ಇರೋದು. ಸತ್ರು ನನ್ನ ಪ್ರಾಣ ಹೋದ್ರು ಮುಸ್ಲಿಂ ಮನೇಲಿ ಊಟ ಮಾಡಲ್ಲ. ಗುರು, ನಾನು ಗ್ಲೋಬಲ್ ಟ್ರಾವೆಲರು. ಪ್ರಪಂಚದಲ್ಲಿ ಎಷ್ಟು ಹಿಂದೂ ದೇಶ ಇದೆ? ಭಾರತ ನೇಪಾಳ, ಮಾರಿಷಿಯಸ್, ಅದಾದ್ಮೇಲೆ 197ರಲ್ಲಿ 194 ಆಯಿತು. 194 ದೇಶದಲ್ಲಿ ಇದರ ಕ್ರಿಶ್ಚಿಯನ್ ಮೆಜಾರಿಟಿ ಕಂಟ್ರಿ ಇರೋದು, ಇದರ ಮುಸ್ಲಿಂ ಮೆಜಾರಿಟಿ ಕಂಟ್ರಿ ಇರೋದು. ನೀನು ಏನು ಹೇಳ್ತಾ ಇದೀಯ? ಅದೇ ಪರ್ಸ್ಪೆಕ್ಟಿವ್ ಇದೇ ನಾವು ಕಳ್ಕೊತಾ ಇರೋದು ಎಲ್ಲದರಲ್ಲೂ.
ಅದೇ ಕಪ್ಪೆ, ಅದೇ ಬಾವಿ, ಅದೇ ಕಪ್ಪೆ.
ಹಾಂ ಹೌದು. ಏನು ಹೇಳಿದ್ರು ಜಾತಿ ಹೇಳ್ಬಿಟ್ರೆ, ಏನು ಹೇಳಿದ್ರು ಅದಕ್ಕೊಂದು ಏನೋ ಸಮರ್ಥನೆ ಮಾತು ಕೊಟ್ಬಿಟ್ರೆ ನಾವು ಬೆಳವಣಿಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸ್ವರ್ಗದಲ್ಲಿ ಬದುಕ್ತಾ ಇದಾರೆ. ಇಲ್ಲಿ ಯಾರು ಬರಕ್ಕಾಗಲ್ಲ, ರೋಡ್ ಇಲ್ಲ, ಟೂ ವೀಲರ್ ಇಲ್ಲ, ಶಬ್ದ ಇಲ್ಲ.
ನಾನು ಹೇಳಿದೆ ಚೈನಾ ಥರ ನಾವು ಕಲಿಬೇಕು. ಚೈನಾ ನಮಗಿಂತ 50 ವರ್ಷ ಮುಂದೆ ಇದ್ದಾರೆ ಇವತ್ತು. ನಾವು ಚೈನಾಯಿಂದ ಕಲಿಬೇಕು. ಈಗ ಮಡಗಾಸ್ಕರ್ ನಮಗಿಂತ 50 ವರ್ಷ ಹಿಂದೆ ಇದ್ದಾರೆ, ಚೈನಾ ನಮಗಿಂತ 50 ವರ್ಷ ಮುಂದೆ ಇದ್ದಾರೆ. ಮಡಗಾಸ್ಕರ್ ತೋರಿಸಿದ್ರೆ ಭಾರಿ ಖುಷಿ ಪಡ್ತೀರಾ, ಯಾಕಂದ್ರೆ ನಮ್ಮಿಂದ ಹಿಂದೆ ಇದ್ದಾರೆ, ಹಂಗೆ ಹೊರಡು ನಾವು ಮುಂದೆ ಇದೀವಿ ಅನ್ನೋ ಫೀಲಿಂಗು. ಅದೇ ಚೈನಾ ತೋರಿಸಿದ್ರೆ ಬೈತೀರಾ, ಹೆಂಗೆ ಹೇಳಿದೆ ಗುರು ಭಾರತ ದೇಶಕ್ಕಿಂತ ಚೆನ್ನಾಗಿದೆ ಅದು ಅಂತ, ನಮಗೆ ದೊಡ್ಡದು. ಹಿಂಗಲ್ಲ, ಅನಾಲಿಸಿಸ್ ಮಾಡಬೇಕಾದ್ರೆ ಈ ಸೈಡು ನೋಡಬೇಕು, ಈ ಸೈಡು ನೋಡಬೇಕು, ಎರಡೂ ನೋಡಿದ್ರೇ ಗೊತ್ತಾಗೋದಲ್ವ ಕಲೆಕ್ಟಿವ್ ಎಕ್ಸ್ಪೀರಿಯನ್ಸಲ್ಲಿ ಹೆಂಗೆ ಯಾವ್ದು ಸರಿ ತಪ್ಪು ಅಂತ.
ಅಂದ್ರೆ ವಿಮರ್ಶೆ ಎರಡು ಕಡೆಯಿಂದ ತಗೋ.
ಲಾಸ್ಟ್ ಎಲೆಕ್ಷನಲ್ಲಿ BSF officer ಬಂದಿದ್ದರು.
ಮಿಲಿಟರಿ ಅವರು
ನನ್ನ ನಂದಿ ಹಿಲ್ಸ್ ಹತ್ರ ಅವ್ರದ್ದು ಇದಾಗಿತ್ತು. ಇವನು ತುಂಬ ಕ್ಲೋಸ್ ಫ್ರೆಂಡು. ಎಲ್ಲಿ ಮೀಟ್ ಆಗಿದ್ದು ಅಂದರೆ ಯಾವುದೋ ಒಂದು ಇದು ಶೂಟಿಂಗ್ ಪ್ಲೇಸಲ್ಲಿ. ಅವ್ರ ಆಫೀಸರ್ ಅಂತೆ, ಅವ್ರಿಗೆ ಯಾರೂ ಗೊತ್ತಿಲ್ಲ, ಅವ್ರನ್ನ ಯಾರೂ ಕರೀಲಿಲ್ವಂತೆ. ಸುಮ್ಮನೆ ಏನೋ ಒಂಥರ ಇದು ಮಾಡ್ತಿದ್ರಂತೆ.
ಅವ್ರು ಸುಮ್ಮನೆ
ಇವನು ಕರೆದು ಅವ್ರನ್ನ ಕೂರಿಸಿ ಅವ್ರಿಗೆ ಊಟ ಕೊಟ್ಟು ಮಾತಾಡ್ಸಿದ್ನಂತೆ. ಅವತ್ತಿಂದ ಎಷ್ಟು ಫ್ರೆಂಡ್ ಆಗಿದ್ದಾರೆ ಅಂದರೆ ಮುಸ್ಲಿಮು. ಅವ್ರು ನಂದಿ ಹಿಲ್ಸಿಗೆ ಬಂದು ನಮ್ಮನೆಗೆ ಊಟಕ್ಕೆ ಬಂದು ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ರು, ಅಪ್ಪ ಅಮ್ಮನ ಕರ್ಕೊಂಬ ಅಂತ. ಹೋದ್ವಿ, ಅಲ್ಲಿ ನಮ್ಮನ್ನೆಲ್ಲ ತೋರಿಸಿದ್ರು ನಂದಿ ಹಿಲ್ಸಲ್ಲೆಲ್ಲ.
ಹೆಂಗ್ ನೋಡ್ಕೊಂಡ್ರು ಕೇಳಿ
ಯಪ್ಪ ಹೆಂಗೆ ನೋಡ್ಕೊಂಡ್ರು ಅಂದರೆ ನಂದಿ ಹಿಲ್ಸಲ್ಲೆಲ್ಲ ಆಯಿತು. 12 1 ಗಂಟೆಯಾದ್ರು ಬಿಡ್ತಾಯಿಲ್ಲ ನಮ್ಮನ್ನು. ವಾಪಸ್ ಬಂದ್ವಿ, ಅರ್ಧ ದಾರಿಲಿ ಇವನು ಇದನ್ನು ನೋಡಿಲ್ಲ, ಡೀಸೆಲ್ ನೋಡಿಲ್ಲ, ಕಾರ್ ಆಫ್ ಆಗೋಯ್ತು.
ಖಾಲಿ
Main road, Devanahalli Road,
Devanahalli road.
flyover ಮೇಲೆ
ಏನು ಹೋಗ್ತಿದೆ ಬರ್ ಬರ್ ಬರಂತಪ್ಪ. ನಾವು ಫುಲ್ ಹೆದರೋದ್ವಿ. ಒಬ್ಬ ಮುಸ್ಲಿಮ್ ಆಟೋದವನು ಗೊತ್ತಾ ಹುಡುಗ ಬಂದು ನಿಲ್ಲಿಸಿ ಏನಾಯಿತು ಅಂತ ಕೇಳಿ ಇವನನ್ನು ಕರ್ಕೊಂಡು ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಬಂದು ನಮ್ಮ ಕಾರ್ಗೆ ಹಾಕಿ ಕಾರ್ ತಳ್ಳಿ ಅವನು ಹೋದ ಮನೆಗೆ.
ಇದು ಅದಕ್ಕೆ ನಾವು ಅದನ್ನ ಮುಸ್ಲಿಂ ಹಿಂದೂ ಅಂತ ನೋಡಬಾರ್ದು.
ರಾತ್ರಿ 1 ಗಂಟೆಲಿ.
ನಾವು ನೋಡ್ಬೇಕಾದ್ರೆ ಮನುಷ್ಯರು.
ಮನುಷ್ಯರು ನಾನು ನಿಜವಾಗ್ಲು.
ನಾವು ಅದಕ್ಕೆ ಈ ಜಾತಿ ಭೇದ ಮತ್ತು ಇದನ್ನ ತೆಗಿಲಿಲ್ಲ ಅಂದರೆ ನಮ್ಮ ದೇಶ ಯಾವತ್ತಿಗೂ ಇವತ್ತಿಗೂ ಅಲ್ಲ, ಇನ್ನೊಂದು 50 ವರ್ಷ ಹೋದರೂ ಏನೂ ಚೇಂಜಸ್ ಆಗಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಈಗ ನಾನು ಗ್ಲೋಬಲ್ ಕನ್ನಡಿಗ ಅಂತ ಹೇಳ್ತಾ ಇದ್ದೀನಿ. ನನ್ನ ಯಾರು ಕೇಳಿದ್ರೆ ಯಾವ ಗಲ್ಲಿ, ಯಾವ ರಸ್ತೆ, ಯಾವ ಊರು, ಯಾವ ಡಿಸ್ಟ್ರಿಕ್ಟು, ಯಾವ ಹೋಬಳಿ ಅಂತ ನನ್ನನ್ನು ನಾನು ಐಡೆಂಟಿಫೈ ಮಾಡ್ಕೊಳ್ಳಲ್ಲ. ನೀನು ಯಾರು ಅಂದರೆ ನಾನು ಕನ್ನಡಿಗ ಅಂತೀನಿ
ಕುವೆಂಪು ಹೇಳಿದ ಇದನ್ನೇ ಸರ್, ಅನಂತ ತಾನು ಅನಂತವಾಗಿ ಆಗುತ್ತೇನೆ ನಿತ್ಯ ಯೋಗಿ.
ಅಲ್ವಾ? ಹೌದು. ಆಹಾ,
ನಿಮಗೆ ಬರ್ದಿರ್ಬೇಕು.
ನಿಮಗೂ ಅಷ್ಟೇ, ನೀವು ಅದನ್ನೇ ಮಾಡ್ತಾ ಇರೋದಲ್ವಾ? ಸಿ, ಈಗ ನಾವು ನೀವು ಮಾಡ್ಬೇಕಾಗಿರೋದು, ಈಗ ನೀವು ಮಾಡ್ತಾ, ಅದಕ್ಕೆ ಇವ್ರ ಕೆಲಸದ ಬಗ್ಗೆ ನಂಗೆ ಭಾಳ ಖುಷಿ ಇದೆ. ಯಾಕಂದರೆ ನಾನು ನೋಡಿ, ಯಾಕಂದರೆ ಬೇರೆ ಕಡೆ ಹೋದಾಗ ನಮ್ಗೊಂದು ರಿಲೀಫ್ ಅಂದರೆ ನಿಮ್ಮ ಚಾನಲ್ ನೋಡೋದು, ಏನೋ ಒಂದು ಅದರಲ್ಲಿ ಹೊಸ ವಿಷಯ ಕೊಡ್ತಾ ಇದ್ದೀರಾ. ಆಮೇಲೆ ನೋಡಿ, ಎಲ್ಲ ಅರ್ಥ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಮೀಡಿಯಾ, ನಾನು ಅಪ್ಪ ಅಮ್ಮಂಗೆ ವೆರಿ ಕ್ಲಿಯರ್ಲಿ ಹೇಳ್ಬಿಟ್ಟಿದ್ದೀನಿ, ರಾತ್ರಿ ನ್ಯೂಸ್ ನೋಡಬಾರ್ದು ಯಾರು ಅಂತ.
ನಾನು ಜರ್ನಲಿಸಮ್ ಓದಿದ್ದೀನಿ, MA ಮಾಡಿದ್ದೀನಿ.
ಇಮೇಜ್ ಜರ್ನಲಿಸಮ್.
ಹೌದು, ಹ್ಞೂ, ಅದು ನಾನು ನೋಡಬೇಡ ಅಂತೀನಿ, ಯಾಕೆಂದರೆ ಇದು ಜರ್ನಲಿಸಮ್ ಅಲ್ಲ.
ವಾವ್. ಸೊ ನೀವೇ ನ್ಯೂಸ್ ನೋಡ್ಬೇಡ ಅಂತ ಇದ್ದೀರಾ? ಹಾಂ,
ಜರ್ನಲಿಸಮ್ ಅಂದರೆ ಸತ್ಯವನ್ನು ಎತ್ತಿ ಹಿಡಿಯೋದು, ಆಮೇಲೆ ಹೊಸ ಬದಲಾವಣೆ ಏನು ತರಬೇಕು ಅನ್ನೋದ್ರ ಬಗ್ಗೆ, ಪಾಲಿಸೀಸ್ ಬಗ್ಗೆ. ಈಗ fifth pillar of the Indian democracy ಅಂತ ಕರಿತೀವಲ್ವಾ, ಎಲ್ಲಿ ಫಿಫ್ತ್ ಪಿಲ್ಲರ್ ಎಲ್ಲ ಆಗ್ತಾ ಇದ್ದೀರಾ?
ಪಿಲ್ಲರ್ ಇದು ಡೆಮೋಕ್ರಸಿ ಅಂತಾರೆ, ಪ್ರಜಾಪ್ರಭುತ್ವ.
ಎಲ್ಲ ನಿಮ್ಮ ನೀವು ಅದೇ ದಾರಿಗೆ ಜಾಯಿನ್ ಆಗಿ ನೀವು ಅದನ್ನೇ ಮಾಡ್ತಾ ಇದ್ದೀರಾ ಸ್ವಾಹ.
ಎಲ್ಲಿ ನ್ಯೂಸು ಎಲೆಕ್ಷನ್ನಿಂದ ಅದನ್ನು ತೋರಿಸಿದ್ರು, ಈಗ ಹೊಸ ವಿಷಯ ತೋರಿಸ್ತಿದ್ದಾರೆ 15 ದಿನದಿಂದ. ಏನಿದೆ ಅದರಲ್ಲಿ ನೋಡೋಕ್ಕೆ?
ಈಗ
ತೋರಿಸಿದ್ದೇ ತೋರಿಸಿರ ಅದೇ ವಿಷಯನ ಎಳೆದು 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 ಎಲ್ಲ ಚಾನಲ್ನವರು ಏನು ತೋರಿಸ್ತೀರ ಅದರಲ್ಲಿ
ನೀವಾಗಲಿ ಬೇರೆ ಎಷ್ಟೊಂದು ಒಳ್ಳೊಳ್ಳೆ ಕ್ರಿಯೇಟರ್ಸ್ ಇವಾಗ ಯೂಟ್ಯೂಬು, ನಾವೆಲ್ಲ thanks ಹೇಳ್ಬೇಕು ಯೂಟ್ಯೂಬ್ಗೆ.
ಓ, ನಾವು ಸೀರಿಯಸ್ಲಿ ಯೂಟ್ಯೂಬ್ ಭಾಳ ಧನ್ಯವಾದ
ಹೌದು ಹೌದು, ನಿಜವಲ್ಲ ಯೂಟ್ಯೂಬ್ಗೆ.
ಅಲ್ವಾ?
ಎಲ್ಲ ಯೂಟ್ಯೂಬ್ ಕ್ರಿಯೇಟರ್ಸ್ ಕಮ್ಯುನಿಟಿಯಿಂದ.
ಹೌದೌದು
ಹೌದು
ಯಾಕಂದ್ರೆ ನಮಗೆ ನಮ್ಮ ಮನಸ್ಸಲ್ಲಿ ಇದನ್ನ ಹೇಳಕ್ಕೆ ತೋರ್ಸಕ್ಕೆ ಅವಕಾಶ ಕೊಟ್ಟಿದೆಯಲ್ಲ.
ಹೌದು ಹೌದು.
ಬ್ರದರ್, 15 ವರ್ಷ ತಗೊಂತು ನನ್ನ ಮನಸ್ಸಲ್ಲಿ ನಾನು ಹೇಳೋದಕ್ಕೆ. ಯಾಕಂದರೆ ನಾನು ನಟನಾಗಿ ಬಂದಿದ್ದು 17ನೇ ವರ್ಷಕ್ಕೆ ಇಂಡಸ್ಟ್ರಿ ಕಾಲಿಟ್ಟಿದ್ದು.
ಆಕ್ಟರ್
ಹೌದು, ನಾನು ಆ್ಯಕ್ಟ್ರು, ಸಿಂಗರು, ಸಾಂಗ್ ರೈಟರು. ಸುತ್ತ 10 ಜಿಲ್ಲೆಗಳಲ್ಲಿ ದೊಡ್ಡ ಮನೆತನ ನಮ್ದು. ದಯವಿಟ್ಟು ನಮ್ಮ ಮನೆಗೆ ಬಂದು ನಮ್ಮ ಆತಿಥ್ಯನ ಸ್ವೀಕರಿಸಬೇಕು. 25 ಕನ್ನಡ ಪಿಕ್ಚರ್ ಮಾಡಿದ್ದೀನಿ.
ನೀವು ಆಕ್ಟರ್ ಬಂದದ್ದು, ನಾನು ಆಕ್ಟರ್ ಆಗಕ್ಕೆ ಬಂದದ್ದು.
ಹೌದಾ?
ನೋಡಿ ಹೆಂಗೆ ನಾನೊಂದಷ್ಟು
25 ಪಿಕ್ಚರ್ ಮಾಡಿದ್ದೀನಿ ಕನ್ನಡದಲ್ಲಿ.
ನಾನು 14 ಪಿಕ್ಚರ್ ಮಾಡಿದ್ದೀನಿ ಗೊತ್ತಾ, 14.
ಅಷ್ಟ? 14,
ಬಟ್ ನಾನು ನಿಮ್ಗಿನ ಜೂನಿಯರೇ, 14 ಪಿಕ್ಚರ್ ಮಾಡಿದ್ದೀನಿ.
15 ಪಿಕ್ಚರ್, 25 ಪಿಕ್ಚರು, 25 ಸೀರಿಯಲ್ಲು.
ಹಾಂ,
ನಾನು 17ನೇ ವರ್ಷದಲ್ಲಿ ಆ್ಯಕ್ಟಿಂಗ್ ಶುರು ಮಾಡಿದ್ದು.
ಹೌದಾ?
ಹಾಂ, ಆದ್ರೂ ನಾನು ಅಂದ್ಕೊಂಡಿದ್ದು ಏನೂ ಮಾಡಲಿಲ್ಲ 16 ವರ್ಷದಲ್ಲಿ.
ಹಾಂ,
ಜೋಬು ಖಾಲಿ, ನನ್ನಲ್ಲಿದ್ದಿದ್ದು ಟ್ಯಾಲೆಂಟು ಅಲ್ಲೇ ಒಳಗೆ ಫ್ರಸ್ಟ್ರೇಷನ್ನು.
ತಲೆನೂ ಖಾಲಿ.
ಕೊನೆಗೆ ಫ್ರಸ್ಟ್ರೇಷನಿಂದ ಕೋವಿಡ್ ನಂತರ ಏನೋ ಒಂದು ಹೊಸ ಟ್ರೈ ಮಾಡೋಣ ಅಂತ ಮಾಡಿ 1.5 ವರ್ಷದ ಹಿಂದೆ ಅದ್ರ ಮುಂಚೆನೂ ಒಂದು ಚಾನಲ್ ಮಾಡಿದ್ದೆ, ಫಸ್ಟ್ ಒನ್. ಅದು ಹಂಗೆ ಹೆಂಗೆ ನಡೆಸ್ಬೇಕು ಗೊತ್ತಿರಲಿಲ್ಲ, ಅದು ಫೇಲ್ ಆಗಿತ್ತು. ನಾನೇ ಕನ್ನಡ ಫಸ್ಟ್ ಬ್ಲಾಗರ್ ಅಂತ ಹೇಳ್ಬೋದು ನೀವು, ಯಾಕಂದರೆ ಆಲ್ಮೋಸ್ಟ್ ಬ್ಲಾಗಿಂಗ್ ಅನ್ನೋದನ್ನು ನಾನು ಶುರು ಮಾಡಿದ್ದು 2016ರಲ್ಲಿ. ಸುಮ್ಮನೆ ಮನೆ ಮಟ್ಟದಲ್ಲಿ ಎಲ್ಲರನ್ನೂ ಕೂರ್ಕೊಂಡು ವೀಡಿಯೋ ಮಾಡೋದು, ನಮ್ಮಪ್ಪ
ವಿಡಿಯೋ ಮಾಡೋದು, ಅಡುಗೆ ಮಾಡೋದು, ಅಡುಗೆ ಮಾಡೋದನ್ನು ತೆಗೆಯೋದು.
ಸುಮ್ಮನೆ ಏನೋ ಮಾಡ್ತಾ ಇರೋದು, ವಿಡಿಯೋ ಮಾಡೋದು ಹಾಕೋದು, ಅದು ಭಾರಿ ಇಷ್ಟ. ಅದ್ರ ಜೊತೆಗೆ ಸಿನಿಮಾ ಮಾಡ್ತಾ ಇದ್ವಿ. ಅದಾದಮೇಲೆ 1.5 ವರ್ಷ ಹಿಂದೆ ಯಾರು ಆಗ್ತಾ ಇಲ್ಲ, ಇದು ನನ್ನ ಒಳಗಿರೋ ವಿಷಯಗಳು ಹೊರಗೆ ಬರ್ತಾ ಇಲ್ಲ, ಅದನ್ನು ಕನ್ವೆ ಮಾಡೋಕೆ ಆಗ್ತಾ ಇಲ್ಲ. ಒಂದು ಸಾಂಗ್ ನಾನು ಹಾಡ್ತಿದ್ದೀನಿ ಅಂತ ಗೊತ್ತಿದ್ರು ಒಂದು ಸಾಂಗ್ ಹಾಡೋಕ್ಕಾಗಲಿಲ್ಲ, ಸಿನಿಮಾಲಾಗಲಿ ಎಲ್ಲರಾಗಲಿ. ನಾನು ಬರಿತೀನಿ ಅಂತ ಗೊತ್ತಿದ್ರು, ಅಂದರೆ ನನ್ನ ಕಾನ್ಫಿಡೆನ್ಸ್ನ ಇಂಡಸ್ಟ್ರಿ ಕುಗ್ಗಿಸ್ಬಿಡೋ ಲೆವೆಲ್ಗೆ ತೊಗೊಂಡೋಗಿತ್ತು. 99% ಕುಗ್ಗಿಸ್ಬಿಟ್ಟಿತ್ತು. ನಾನೇನು ಅಲ್ಲ, ವೇಸ್ಟ್ ಬಾಡಿ ಅಂದ್ಕೊಂಡು ಫೀಲಿಂಗ್ ಬಂದ್ಬಿಡುತ್ತಲ್ಲ. ಈಗ ಹೇಳ್ತಾರಲ್ಲ, ಒಬ್ಬ ಮನುಷ್ಯ ನಿನ್ನನ್ನು ಕುದುರೆ ಅಂತ ಕರೆದ್ರೆ, if one man calls you horse ಅನ್ಬೋದು, if second man also calls you horse, ಹೌದಾ, if the third man also calls you horse, it's time for you to buy a saddle ಅಂತಾರೆ. ಅದೇ ಈ ಕುದುರೆ ಮೇಲೆ ಓಡಿಸೋದಕ್ಕೆ ಹಾಕ್ತಾರಲ್ಲ, ಏನಂತಾರೆ ಅದಕ್ಕೆ?
ಜೀನು. ಹಾಂ, ಜೀನ್ ಅಂತಾರೆ ಕುದುರೆಗೆ, ಜೀನು.
ಜೀನ್.
ಹಾಂ, ಅಂದರೆ 4 ಜನನೋ 5 ಜನನೋ ನಿನಗೆ ಕುದುರೆ ಅಂತಾನೆ ಕರೆದ್ರೆ ಜೀನ್ ತೊಗೊಂಡು ಹಾಕೊಂಡು ಇನ್ನೊಬ್ಬನ ಕೂರ್ಸ್ಕೊಂಡು ಓಡಿಸ್ಬೇಕು ನೀನು ಇವಾಗ, ಯಾಕಂದ್ರೆ ಕುದುರೆನೇ ನೀನು ಅಷ್ಟೇ.
ಹಾಂ, ಕುದುರೆನೆ
ಆ ಥರ ನಮಗೆ ಎಲ್ಲರೂ ಹೇಳಿ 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 ಅಂತ ಅಥವಾ ಆ ಫೀಲಿಂಗ್ ತಂದ್ಬಿಡ್ತಾರಲ್ಲ ಒಳಗೆ. ಅದಾದಮೇಲೆ ಗೊತ್ತಾಯಿತು ನಾನು ಹೊರಗೆ ಬರಲೇಬೇಕು ಅಂತ. ಹೊರಗೆ ಬರೋದಕ್ಕೆ ದಾರಿ ಈಗ ಕ್ರಿಯೇಟಿವ್ ಜನಗಳಿಗೆ, ಸರಸ್ವತಿ ಪುತ್ರರಿಗೆ ಲಕ್ಷ್ಮಿ ಯಾವುದು ಸ್ವಲ್ಪ ಶುರು ಶುರುಲ್ಲಿ ಕೈ ಕಷ್ಟ.
ಶುರುಗ್ ಮಾತ್ರ.
ಅವನು ಸರಸ್ವತಿ ಹಬ್ಬದ ದಿನನೇ ಹುಟ್ಟಿರೋದು,
ಅದೇ
ಹೌದಾ? ಯಾವ ಡೇಟು?
9th October
October.
9th October. ಯಾವ ವರ್ಷ?
80 ಎಷ್ಟು?
1986.
86. ಗುಡ್. ನೀವು ನಮ್ಮ ಅಣ್ಣ ನೀವು.
ಕನ್ನಡ ಸೇವೆಯಲ್ಲಿ ನೀವಣ್ಣ.
ಅಯ್ಯೋ,
ಹೌದು, ಎಷ್ಟು ಯಾಕಂದ್ರೆ ಎಷ್ಟು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ, ಅದು ಭಾರಿ ಕಷ್ಟ.
ಅಮ್ಮನ ಬಗ್ಗೆ ಹೇಳಲೇ ಇಲ್ಲ ನೀವು ಒಂದು ಮಾತು. ಅಮ್ಮನ ಹೆಸರು ಹೇಳಿ ಗೊತ್ತಾಗ್ಲಿಲ್ಲ ನಂಗೆ ಅವಾಗಿಂದ.
ಅಮ್ಮನ ಹೆಸರು ಶಚಿದೇವಿ, ಅಪ್ಪನ ಹೆಸರು ಶಚಿದೇವಿ.
ಸಚೀದೇವಿ, ಶಚೀದೇವಿ ಏನಂಗಂದ್ರೆ ಅರ್ಥ?
ಇಂದ್ರನ ಹೆಂಡತಿ ಹೆಸರು.
ಓಹೋ
ಯಾರಿಗೆ ಮದುವೆ ಆಗಿರಲ್ಲ ಅವರೆಲ್ಲ ಹಿಂದೆ ಶಚಿ ಪೂಜೆ ಮಾಡ್ತಾರೆ, ಅದನ್ನು ಮಾಡಿದ್ರೆ ಆಗತ್ತೆ ಅಂತ.
ಓಹೋ, ಶಚಿಯ ಪೂಜೆ ಮಾಡಿದ್ರೆ ಅಂದ್ರೆ ಇಂದ್ರನ ಪತ್ನಿಯ ಪೂಜೆ ಮಾಡಿದ್ರೆ ಮದುವೆ ಆಗ್ಬಿಡುತ್ತೆ ಅಂತ.
ಶಚಿದೇವಿ ಅಲ್ಲ, ಎಲ್ಲ ಅದಕ್ಕೂ ನನ್ನ ಇದಿರುತ್ತಲ್ವ, ಎಲ್ಲಿ ದೀಪ ಹಚ್ಚಿದ್ರೆ ಈ ಥರ ಆಗುತ್ತೆ, ಇನ್ನೇನೋ ಒಂದು ಆ ಥರ ಎಲ್ಲ ಇರುತ್ತಲ್ಲ, ಅದೇ ಥರ ಪಂಚಾಂಗದಲ್ಲೂ ಇದೆ ನೋಡಿ, ಶಚಿದೇವಿ ಪೂಜೆ ಮಾಡಿದ್ರೆ ಕಂಕಣ ಭಾಗ್ಯ ಒಲಿಯುತ್ತೆ ಅಂತ.
ಮರ ಸುತ್ತು ತಂದೆಯವರು
ಆ ತಂದೆಯವರು ಮಾರ್ಕೆಟಿಂಗ್ ಮತ್ತು ಸೇಲ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಇವತ್ತು ಕೆಲಸಕ್ಕೆ ಹೋಗಿದ್ದಾರೆ. ಅವ್ರಿಗೆ 70 ವರ್ಷ ಆದರೂ ಇವತ್ತು ಅವರು ಯಾವುದೇ ಕಾರಣಕ್ಕೂ ಒಂದು ರಜಾನೇ ಹಾಕಿಲ್ಲ ಅವ್ರ ಲೈಫಲ್ಲಿ.
still active, working, self dependent.
ರಜೆ ಹಾಕೋದೇ ಇಲ್ಲ ಅವರು.
ನಮ್ಮಪ್ಪ ನಮ್ಮಮ್ಮ ನಮ್ಗಳಿಗೆ ಹೇಳ್ತಾ ಇರ್ತಾರೆ, ನಾನು ನನ್ನ ತಮ್ಮಂಗೆ, ನನ್ನ ತಮ್ಮನೂ ಗೊತ್ತಿರ್ಬೇಕಲ್ಲ ನಿಮಗೆ, Pradeep, Jolly Days picture hero.
ನಿಮ್ಮ ತಮ್ಮನವರು
ಹಾಂ, ಸ್ವಂತ ತಮ್ಮ.
ಹೋರಾದೆಯಂದು ಬಾಲ್ಯದಲ್ಲಿ ಹಿಡಿದಂತ ಮೊಗಲ ಚಟ್ಟೆಯಲಿ.
ಸೊ ಅಮ್ಮ ಹೌಸ್ ವೈಫು, ಬಟ್ ಆ್ಯಕ್ಚುಲಿ ಬರೀ ಹೌಸ್ ವೈಫ್ ಅಂತ ಹೇಳಿದ್ರೆ ತಪ್ಪು. ಅವರು ಉತ್ತಮ ಸಂಗೀತಗಾರ್ತಿ, ಬೇರೆ ಮಕ್ಕಳಿಗೆ ಸಂಗೀತ ಪಾಠ ಮಾಡ್ತಾರೆ. ಹಾಗೆ <laughs> ಆಮೇಲೆ
ಇವತ್ತು ನಿಮ್ಮ ಹಾಡು ಕೇಳಿದ್ರೆ ನಾನು ಹೋಗಲ್ಲ. ಇದೆಯಾ ಶ್ರುತಿ ಇದೆಯಾ? ಇದೆಯಾ? ಒಂದು ಹಾಡು ಕೇಳೇ ಹೋಗೋದು ನಾನು.
ಭಾವಗೀತೆ, ಆಮೇಲೆ ಭಕ್ತಿಗೀತೆ, ಆಮೇಲೆ ನೋಡಿ ಇನ್ನೊಂದು ಕನ್ನಡದ ಸಂಪ್ರದಾಯ ಹಾಡುಗಳು ಅಂತ ನಾವೇನು ಕರಿತೀವಿ, ಮದುವೆ, ಮುಂಜಿ, ನಮ್ಮಲ್ಲಿ ಎಂಥ ಪ್ರತಿಯೊಂದಕ್ಕೂ ಒಂದೊಂದು ಹಾಡಿದೆ. ನನಗೆ ಗೊತ್ತಿರಲಿಲ್ಲ ಈ ವಿಚಾರ. ಯಾಕಂದರೆ ನಾವು ಶುರು ಶುರುಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ವಿ 18 ವರ್ಷದವರೆಗೂ. ಆಮೇಲೆ ನಮ್ಮ ಭಾಷೆಯ ಮಹತ್ವ ನಾನು ಆಚೆ ದೇಶದ ಹೋಗೋವರೆಗೂ ನಂಗೆ ಅರ್ಥ ಆಗಿಲ್ಲ. ಇವತ್ತಿಗೂ ಮೋಸ್ಟ್ಲಿ ನಮ್ಮ ಜನಗಳಿಗೆ ಯಾಕೆ ನಮ್ಮ ಭಾಷೆಯ ಮಹತ್ವ ಅರ್ಥ ಆಗ್ತಾ ಇಲ್ಲ ಅಂದರೆ ಅದೇ ಕಾರಣಕ್ಕೆ. ಚೈನಾ ದೇಶದಲ್ಲಿ ನೀವು ಎಲ್ಲರೂ ಹೋಗಿ, ಇಡೀ ದೇಶದಲ್ಲಿ ಒಂದೇ ಒಂದು ಅಕ್ಷರ ಇಂಗ್ಲೀಷ್ ಕಾಣಲ್ಲ. ರಷ್ಯಾ ದೇಶದಲ್ಲಿ ಹೋಗಿ, ಪ್ರಪಂಚದ ಅತ್ಯಂತ ದೊಡ್ಡ ದೇಶ, ಅಲ್ಲೂ ಕೂಡ ನಿಮಗೆ ಎಲ್ಲರೂ ನಿಮಗೆ ಆಂಗ್ಲ ಭಾಷೆಯ ಬಳಕೆ ಕಾಣಲ್ಲ. ಆದರೆ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಒಂದು ಮದುವೆ ಇನ್ವಿಟೇಷನ್, ಒಬ್ಬ ನಾರ್ಮಲ್ ಆಟೋ ಡ್ರೈವರ್ ಮದುವೆ ಇನ್ವಿಟೇಷನ್ ಕೂಡ ಎಲ್ಲೋ ಒಂದು ಕಡೆ ಇಂಗ್ಲೀಷಲ್ಲಿ ಕಳಿಸ್ತಾನೆ. ಅದು ಅವನಿಗೆ ಫೀಲಿಂಗು, ನಾನು ಕನ್ನಡದಲ್ಲಿ ಕಳಿಸಿದ್ರೆ ನನ್ನನ್ನು ಇನ್ಫೀರಿಯರ್ ಅನ್ಕೋತಾರೆ ಅನ್ನೋ ಒಂದು ಭಾವನೆ. ಈಗ ಕಾಚ,
ಅಲ್ಲ, ಬರೀ ಆಟೋ ಡ್ರೈವರ್ ಅಂತಲ್ಲ, ಜನರಲಾಗೆ ನೋಡಿ ನಾವು ಮಾತಾಡ್ಬೇಕಾದ್ರೆ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಒಂಥರ, ನಮ್ಮನ್ನು ನೋಡೋ ರೀತಿನೇ ಬೇರೆ, ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಒಂಥರ ಬೇರೆ, ಆ ಥರ ಆಗೋಗಿದೆ.
ಈಗ ಕರೆಕ್ಟ್. ನಾನು ನಿಮಗೊಂದು ಉದಾಹರಣೆ ತೋರಿಸ್ಬಿಡ್ತೀನಿ ನಾನು ನಿಮಗೆ.
ಹಾಂ
ಇತ್ತೀಚೆಗೆ ನನ್ನ ಸ್ನೇಹಿತ ಒಬ್ಬ, ಅಂದರೆ ನನ್ನ ದೂರದ ಡಿಸ್ಟೆಂಟ್ ರಿಲೇಟಿವ್ ಅವರು ಮದುವೆ ಆಗಿತ್ತು.
ಹಾಂ
ಮದುವೆಗೆ ನಾನು ಹೋಗೋಕ್ಕಾಗಲಿಲ್ಲ. ಅವನು ಬೈದು, ನೀನು ಮದುವೆಗಾದ್ರೂ ಬಂದಿಲ್ಲ, ಬೀಗ್ ರೂಟಿಗೆ ಬಾ ಅಂದ್ಬಿಟ್ಟು ಬೀಗ್ ರೂಟಿಗೆ ಕಾರ್ಡ್ ಕಳ್ಸೋನೆ.
ಹಾಂ ಹಾಂ, ಅದು ಇಂಗ್ಲೀಷ್ದಾ
ಆ ಪದ ಓದಿ ಅರ್ಥ ಮಾಡ್ಕೊಳ್ಳೋಕ್ಕೆ ನನಗೆ 1 ಅವರ್ ಆಯಿತು.
ನೋಡಿದ್ರಾ? ಇದು
ಕೊನೆಗೆ ಅರ್ಥ ಆಗಿದೆ ಏನು ಗೊತ್ತಾ? Address, date.
ಅಯ್ಯೋ,
ಇಲ್ಲ, ನಾವೇನು ತಿಳ್ಕೊಬೇಕಂದ್ರೆ ಇದರಿಂದ ಬಹಳ ಇದು ಚಿಂತಾಜನಕ ಸಮಯ.
ಹಾಂ, ಇದರಲ್ಲಿದೆ, ನಾನು ತೋರಿಸ್ತೀನಿ ನಿಮಗೆ. ಹಾಂ,
ನಾವು ಇದಕ್ಕೆ ಎಚ್ಚೆತ್ಕೊಳ್ಳದೆ, ಸರ್ಕಾರ ಇದಕ್ಕೆ ಈಗ ಪ್ರತಿಯೊಂದಕ್ಕೂ ಈಗ ಕನ್ನಡ ಓದೋದ್ರಿಂದ ಬರೆಯೋದ್ರಿಂದ ಬೆನಿಫಿಟ್ ಏನು ಅಂತ ಇವಾಗ ಕೇಳಕ್ಕೆ ಶುರುವಾಗಿದ್ದಾರೆ. ಕಾರಣ ಹೌದು, ಕರ್ನಾಟಕ ಸರ್ಕಾರ ಇದ್ರ ಮೇಲೆ ಸೀರಿಯಸ್ ಆಗಿ ಯೋಚನೆ ಮಾಡಿ ಕನ್ನಡ ಓದೋದು ಬರೆಯೋದು ಹಾಗೆ ಕನ್ನಡದ ಬಳಕೆ ಎಲ್ಲ ಕಡೆ ಆಗಬೇಕು. ಆಮೇಲೆ ಅದರಿಂದ ಎಂಪ್ಲಾಯ್ಮೆಂಟ್ ಹುಟ್ಟಬೇಕಲ್ವಾ? ಕೆಲಸ ಹುಟ್ಟಲಿಲ್ಲ ಅಂದ್ರೆ ಯಾವ ಭಾಷೆಗೂ, ಈಗ ಇಂಗ್ಲೀಷಿಂದ ಎಂಪ್ಲಾಯ್ಮೆಂಟ್ ಇದೆ, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ಅಥವಾ ಏನೇ ಓದ್ತಾ ಇದ್ರು ಇಂಗ್ಲೀಷಿಂದ ನೀವು ಊಟ ಮಾಡ್ಬೋದು. ಆದರೆ ಕನ್ನಡ ಓದೋದ್ರಿಂದ ಏನು ಸಿಗ್ತದೆ ನಿಮಗೆ? ಯಾವುದೇ ಕೆಲಸದಲ್ಲಿ ನಿಮ್ಗೆ ಅದರಿಂದ ಏನಾದ್ರು ಎಕನಾಮಿಕಲಿ ವಯಬಲ್ ಆಪ್ಷನ್ ಇರಬೇಕು. ಈಗ ಚಾನಲ್ ಆಗಲಿ ಏನೇ ನೀವು ಮಾಡಿ ಜಗತ್ತಲ್ಲಿ, ಅದರಿಂದ ಏನಾದ್ರು ವಯಬಲ್ ಆಪ್ಷನ್ ಸಿಕ್ಕಿದ್ರೆ ತಾನೇ ನೀವು ಮಾಡೋಕ್ಕಾಗೋದು. ಸೊ ಸರ್ಕಾರ ಇದ್ರ ಮೇಲೆ ಬಹಳ ಸ್ಟ್ರಾಂಗ್ ನಿರ್ಧಾರ ತಗೋಬೇಕು. ಯಾಕೆಂದರೆ ನಮ್ಮ ಅಳಿವು ಅಥವಾ ನಾವು ನಮ್ಮ ನಡೆ ನುಡಿ, ನಮ್ಮ ಭಾಷೆ, ನಮ್ಮ ಮಣ್ಣು, ನಮ್ಮ ಐಡೆಂಟಿಟಿ ಸ್ಲೋಲಿ ಅದು ಟೇಕ್ ಓವರ್ ಆಗ್ಬಿಡ್ತು ಅಂದರೆ ನೆಕ್ಸ್ಟ್ ಏನಾಗುತ್ತೆ? ನಮ್ಮ ಭಾಷೆನೇ ಇರಲ್ಲ.
ಕರೆಕ್ಟ್, ಭಾಳ ಚೆನ್ನಾಗಿ.
ಆಲ್ರೆಡಿ ಇವಾಗಲೇ ನೋಡಿ, ಮುಂದಿನ ಪೀಳಿಗೆಯ ಎಷ್ಟೋ ಮಕ್ಕಳು ಒಂದು 10ರಿಂದ 15 ಪೀಳಿಗೆ, ಈಗ ಅಂದರೆ ಇಲ್ಲಿಂದ 10 ವರ್ಷ ಹಿಂದಕ್ಕೆ ಹುಟ್ಟಿರೋ ಮಕ್ಕಳು ಯಾರು ನಮ್ಮ ಭಾಷೆಯನ್ನು ಮಾತಾಡ್ತಾ ಇಲ್ಲ, ಇವತ್ತು ಓದಕ್ಕೆ ಬರ್ತಾ ಇಲ್ಲ ಯಾರಿಗೂ.
ಕರೆಕ್ಟ್,
ಫಸ್ಟ್ ಮಾಯ ಆಗೋದು ಓದಕ್ಕೆ ಬರೋದು. ಯಾಕೆಂದರೆ ಒಂದು ಹೋಟೆಲ್ಗೆ ಹೋದರೂ ಕೂಡ ಇವತ್ತು ಕನ್ನಡ ಕಾಣಲ್ಲ, ಆಂಗ್ಲ ಭಾಷೆಯ ಮೆನು ಇಟ್ಟಿರ್ತಾರೆ. ನಾನು ಎಷ್ಟೊಂದು ಸಲ ಹೋದಾಗ ಕನ್ನಡದ ಮೆನು ಕೊಡಿ ಅಂದೆ, ಸರ್ ನಮ್ಮ ಹತ್ರ ಇಲ್ಲ ಅಂದರು. ಕನ್ನಡದ ಓನರ್ಗಳೇ, ಈಗ ಕೊಡಿ ಆಂಗ್ಲ ಭಾಷೆ ಸರ್, ಟೂರಿಸ್ಟ್ಗಳಿಗೆ ಗೊತ್ತಾಗಲ್ಲ. ಗುರು, ಕರ್ನಾಟಕದಲ್ಲಿ 7 ಕೋಟಿ ಕನ್ನಡಿಗರಿದ್ದಾರೆ, ಅವ್ರಿಗೆ ಆಪ್ಷನ್ ಇಲ್ಲ. ಹೊರಗಿಂದ ಬರೋ 10 ಜನಕ್ಕೆ ನೀನು ರೆಡಿ ಮಾಡ್ಕೊಳ್ತಾ ಇದೀಯಾ, ಇದು ಯಾವ ಥರ ನ್ಯಾಯ? ಸರಿ, ಅವ್ರಿಗೂ ಕೊಡು, ನಮಗೂ ಕೊಡು, 2 ಆಪ್ಷನ್ ಇಡು ಕನ್ನಡದಲ್ಲಿ, ಕನ್ನಡದಲ್ಲಿ ಒಂದು ಮೆನು ಇಡು, ಇಂಗ್ಲೀಷಲ್ಲಿ. ಈ ಥರ ಪ್ರತಿಯೊಂದರಲ್ಲೂ ಬದಲಾವಣೆ ತರಲೇಬೇಕು ನಾವು.
ಪ್ರತಿ ಹೋಟೆಲ್ಗೆ ಹೋದಾಗಲೂ ಅಣ್ಣ ತಮ್ಮ ಜಗಳ ಮಾಡೇ ಬರ್ತಾರೆ, ಕೆಲವು ಸಲ ಎದ್ದೇ ಬರ್ತಾರೆ.
ಅದೇ ಆಗಿರೋದು ನೋಡಿ ಕನ್ನಡದಲ್ಲಿ
ಹೌದು. ಆಮೇಲೆ ಭಾಷೆಯ ಟ್ರೈನಿಂಗ್ ಕೊಡ್ತಾ ಇಲ್ಲ ಇಲ್ಲಿ ಬರ್ತಾ ಇರೋ ಕಾರ್ಮಿಕರಿಗೆ, ಅಥವಾ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಿರುವಂತಹ ಜನಗಳಿಗೆ.
ಕಾರ್ಮಿಕರಿಗೆ.
ಅಲ್ಲಿಂದ ಬರೋರಿಗೆ ಒಂದು ಅಹಮ್ಮು. ಸೊ ನಮ್ಮ ಕರ್ನಾಟಕಕ್ಕೆ ನಮ್ಮ ಕನ್ನಡ ಪರ ನಾಯಕರು ಬಹಳ ಅವಶ್ಯಕತೆ ಇದೆ. ಆಮೇಲೆ ಒಂದು ಕನ್ನಡ ಪರ ಪಾರ್ಟಿಯ ಬಹಳ ಅವಶ್ಯಕತೆ ಇದೆ. ನಮ್ಮ ಜನಗಳಿಗೋಸ್ಕರ ದುಡಿಯುವಂತಹ ಜನರು ಬೇಕು. ಬರೀ ನಾವು ಬೇಡದಿರೋ ವಿಚಾರಗಳು ಮಾತಾಡ್ಕೊಂಡು ಅಜೆಂಡಾಗಳು ಇಟ್ಕೊಂಡು ಹೋಗೋಕ್ಕಾಗಲ್ಲ. ಗ್ಲೋಬಲ್ ಕನ್ನಡಿಗದ ಇನ್ನೊಂದು ಅಜೆಂಡಾ ಕೂಡ ಅದು.
ಬಹಳ ಪ್ರೀತಿಯಲ್ಲಿರುವಂತಹ ಪ್ರೇಮಿಗಳು ಹಗ್ ಮಾಡಿಕೊಂಡು ಅಪ್ಪಿಗೆ ಹಬ್ಕೊಂಡಿದ್ದಾರೆ ಅನ್ನೋ ಥರ ಫೀಲಿಂಗು ಈ ಒಂದು ಮರ ಕೊಡ್ತಾ ಇದೆ.
ಮತ್ತು ನಿಮ್ಮ ಟೈಟ್ಲ್ ತುಂಬ ಚೆನ್ನಾಗಿದೆ, ಇವರೇ Kannadiga, but not just a Kannadiga, ಇವರೇ ಗ್ಲೋಬಲ್ ಕನ್ನಡಿಗ.
ನಾನಲ್ಲ ಗ್ಲೋಬಲ್ ಕನ್ನಡಿಗ, ನಾನು ಅದನ್ನೇ ಹೇಳ್ತಾ ಇರೋದು ಎಲ್ಲರಿಗೂ. ನೀವು ಗ್ಲೋಬಲ್ ಕನ್ನಡಿಗರು, ನಮ್ಮ ಕ್ಯಾಮರಾಮನ್ ಸ್ನೇಹಿತರು ಕೂಡ ಗ್ಲೋಬಲ್ ಕನ್ನಡಿಗರು, ಇವರು ಕೂಡ ಗ್ಲೋಬಲ್ ಕನ್ನಡಿಗರು. ಪ್ರತಿಯೊಬ್ಬ ಕನ್ನಡಿಗನು ಇವತ್ತು ಯಾವ ಜಮಾನದಲ್ಲಿದ್ದೀವಿ? ಇವತ್ತು ಅಂತರ್ಜಾಲದ ಜಮಾನ, ಇಂಟರ್ನೆಟ್ ಜಮಾನದಲ್ಲಿದ್ದೀವಿ. ಅಂದರೆ ನಾವು ಇಲ್ಲಿ ಕೂತ್ಕೊಂಡು ಜಗತ್ತಿನ ಪ್ರತಿಯೊಂದು ಮೂಲೆನೂ ಕೂಡ ಆಕ್ಸೆಸ್ ಮಾಡ್ಬೋದು. ನೀವು ಯಾವ ದೇಶದಲ್ಲಿ ಏನು ನಡೀತದೆ ಒಂದು ಫೋನಲ್ಲಿ ಒಂದು ಕ್ಲಿಕ್ಕಲ್ಲಿ ಮಾಡ್ಬೋದು. ಅದರ ಅರ್ಥ ಏನು? ನೀವು ಗ್ಲೋಬಲ್, ನೀವು ಕನ್ನಡಿಗ, ಗ್ಲೋಬಲ್ ಕನ್ನಡಿಗ. ಅದಕ್ಕೆ ನಾನು ಹೇಳೋದು, ನಾನು ಗ್ಲೋಬಲ್ ಕನ್ನಡಿಗ ಅಂತ ಯಾವತ್ತೂ ಯಾರಿಗೂ ಹೇಳಿಲ್ಲ. ನಾನು ಈಗ ಒಂದು ವರ್ಷ 6 ತಿಂಗಳಲ್ಲಿ 2,05,000 ಗ್ಲೋಬಲ್, ನಮ್ಮ ಕುಟುಂಬ 2,05,000 ಜನ ಆಗಿದ್ದಾರೆ. 2,55,000 ಜನದಲ್ಲಿ ನಾನು ಒಬ್ಬ ಗ್ಲೋಬಲ್ ಕನ್ನಡಿಗ, ಮಿಕ್ಕಿದವರು ಅಷ್ಟು ಜನನೂ ಕೂಡ ಗ್ಲೋಬಲ್ ಕನ್ನಡಿಗರೇ.
ಹೇಗಿದ್ದೀರಿ ಶಚಿದೇವಿ ಅವರು?
ಸೂಪರ್ ಆಗಿದ್ದೀನಿ.
ಶಚಿದೇವಿ ಥರನೇ ಇದ್ದೀರಾ ಅಲ್ಲ? ಇನ್ನು ಅಮ್ಮ, ಪಕ್ಕ ಅಮ್ಮ ನೀವು.
ಅಲ್ಲ ಹೌದು, ಅವರು
ನೀವು ಇಷ್ಟೆಲ್ಲ ನಗೋದಲ್ಲಿ ಕಲ್ತ್ಕೊಂಡ್ರಿ.
ಗೊತ್ತಿಲ್ಲ.
ಅಪ್ಪ ಅಮ್ಮನ ಸಪೋರ್ಟ್ ಇಲ್ದಿದ್ರೆ ನಾನು ಇಷ್ಟು ದೂರ ಬರೋಕ್ಕಾಗ್ತಾ ಇರಲಿಲ್ಲ.
ಹಾಂ
ಯಾಕೆಂದ್ರೆ ನಾನು ಏನೇ ತರಲೆಗಳು ಮಾಡ್ಕೊಂಡ್ರು ಚಿಕ್ಕ ವಯಸ್ಸಿಂದ ನಾನು ಅವ್ರ ಬಾಯಲ್ಲೇ ಕೇಳಿಸ್ಕೊಳ್ಳಿ, ನಾವು ಮಾಡಿಲ್ದಿರೋಂಥ ಪುಂಡಾಟ ಒಂದು ಯಾವುದೂ ಇಲ್ಲ, ಬರೀ ತರಲೇನೆ ಎಲ್ಲ.
ಹಾಂ ಹ್ಞೂ.
ಅದೇ ಹೇಳದ್ನಲ್ಲ, ಎಲ್ಲರೂ ಈ ದಾರಿಲಿ ಇದ್ರೆ ನಾವು ವಿಪರೀತ ದಾರಿಲಿ ಈ ಕಡೆ ಹೋಗೋದು.
ಸ್ಕೂಲಲ್ಲಿ ಟೀಚರು ಗಲಾಟೆ ಅಂತ ಹೇಳಿ ಪಕ್ಕದಲ್ಲಿ ಕೂರಿಸ್ಕೊಳ್ಳೋರು ಇವನ್ನ. ಅವ್ರಿಗೆಲ್ಲ ಒಂದ್ಸಲಿ ಬರೆಯ ಕೊಟ್ರೆ ಇವ್ನು 3 ಸಲ ಬರೆಯ ಕೊಡೋರು. ಆ 3 ಸಲ ಕೊಟ್ಟರು 3 ಸಲ ಬರೆದು ಮತ್ತೆ ಗಲಾಟೆ ಮಾಡ್ತಿದ್ದ ಹೊರತು ಅವ್ನು ಸ್ಟಾಪ್ ಮಾಡಿ.
ಸೊ ಮನುಷ್ಯನ ನೇಚರ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತ, ಅದಕ್ಕೆ ಅವರು ಗ್ಲೋಬಲ್ ಕನ್ನಡಿಗ.
ಆದರೆ ಇವಾಗ ಚೇಂಜ್ ಆಗ್ಬಿಟ್ಟಿದ್ದಾನೆ.
ಓಕೆ, ಅಲ್ಲ ಅದೇ ಹೇಳಿದ್ರಲ್ಲ, ದೇಶ ಸುತ್ತು ಕೋಶ ಹೋದ್ರು.
ಹಾಂ, ಕೋಶ ಓದು ಅಂತ.
ಹೌದೌದು,
ಸೊ ಶಾಲೆಯಲ್ಲಿ ಕಲ್ಸಕ್ಕಾಗದಿರೋದನ್ನ ಜಗತ್ತು ಕಲ್ಸಿದೆ ಅವ್ರಿಗೆ.
ಹೌದು ಹೌದು.
ಇಲ್ಲ ಹೌದು, ಇಲ್ಲ ಫಸ್ಟ್ ಕಲಿಸಿದ್ದು ತಂದೆ ತಾಯಿ, ಅವರ ಪ್ರೀತಿ ವಿಶ್ವಾಸ.
ಹಾಂ,
ಯಾಕಂದ್ರೆ ಈಗ ನೋಡಿ 36 ವರ್ಷದಲ್ಲೂ ನಾನು ಅಪ್ಪ ಅಮ್ಮನ ಜೊತೆಗೆ ಇದ್ದೀನಿ, ಕಡೆವರೆಗೂ ನಾನು ಅಪ್ಪ ಅಮ್ಮನ ಜೊತೆಗೆ ಇರ್ತೀನಿ. ಯಾಕಂದರೆ ನಮ್ಮ ಬಾಂಡಿಂಗ್, ನಮ್ಮ ಕುಟುಂಬದ ರೀತಿ ನೀತಿ ಇರೋದೇ ಆ ಥರ. ನಾವು ಎಲ್ಲರೂ ಒಗ್ಗಟ್ಟಿಂದ ಬದುಕಬೇಕು ಅನ್ನೋದೇ ನಮ್ಮ ಆಸೆ. ಆಮೇಲೆ ಈಗ ನಾವೇ ಮನೆಯಲ್ಲಿ ಹಿಂಗಿಲ್ಲ ಅಂದರೆ ನಾವು ಹೆಂಗೆ ಬೇರೆಯವ್ರಿಗೆ ಹೇಳೋದು? ನಾವು ಸದಾ ಒಗ್ಗಟ್ಟಲ್ಲಿ ಎಲ್ಲರೂ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗ ಕೂಡ ತಮ್ಮನ್ನು ತಾವು ಕನ್ನಡಿಗ ಅಂತ ಐಡೆಂಟಿಫೈ ಮಾಡಿಕೊಂಡು ನಮ್ಮ ಕುಟುಂಬದ ವ್ಯಾಲ್ಯೂಸ್ ಜೊತೆಗೆ ಒಟ್ಟಿಗೆ ಎಲ್ಲರೂ ಬದುಕಬೇಕು ಅನ್ನೋದು ನನ್ನ ಆಸೆ. ವಸುದೈವ ಕುಟುಂಬಕಂ.
ಅದೇ ಅದರ ಒಟ್ಟಾರೆ ಅರ್ಥ.
ಹೌದು, ಅದನ್ನು ವಿಶ್ವಕ್ಕೂ ಅಪ್ಲೈ ಮಾಡ್ಬೋದು ನಾವು ಈಗ.
ಕುಟುಂಬಕ್ಕೂ ಮಾಡ್ಬೋದು,
ಹಾಂ, ಅದೇ ಮೈಕ್ರೋ ಮ್ಯಾಕ್ರೋ, ಚಿಕ್ಕದು ದೊಡ್ಡದು ಎಲ್ಲ ಪಾಲಿಸಿ ಸೇಮ್ ಅಲ್ವಾ?
ಎರಡಕ್ಕೂ ಅಪ್ಲೈ ಆಗುತ್ತೆ.
ಅದೇ ಥರ ತಾನೇ ಮಾಡೋದು.
ಫಸ್ಟ್ ಇಲ್ಲ ಅದು ಬಂದರೆ ನೀವು ಹೊರಗಡೆ ಹೋದರೂ ಆ ಬಾಂಡಿಂಗ್ ಬರುತ್ತೆ. ಇಲ್ಲೇ ಬರೆದಿರ ಅಲ್ಲಿ ಹೆಂಗೆ ಬರೋಕ್ಕೆ ಸಾಧ್ಯ? ಯಾರನ್ನೋ ನಾವು ಒಪ್ಕೊಳ್ಳೋಕ್ಕಾಗಲ್ಲ ಖಂಡಿತ. ನೋಡಿದ್ರೆ ಇದರಲ್ಲೆಲ್ಲ ಅವ್ನು ಮಾಡ್ಕೊಂಬಂದಿರೋ ದೇಶದಲ್ಲಿ ಯಾರ್ಯಾರ್ದೋ ಜನ, ಯಾರು ಗುರ್ತಿಲ್ಲ, ಪರಿಚಯ ಇಲ್ಲ, ಯಾವನು ಏನು ಬೇಕಾದ್ರೂ ಹೊಡಿಬೋದು, ಹೊಡೆದಾಕ್ಬೋದು, ಅಥವಾ ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಆ ಥರ ಮೈಂಡ್ ಇರೋದ್ರಿಂದ ಎಲ್ಲೋ ಆ ಥರ ಜನ ಸಿಗಲ್ಲ ಅವನಿಗೆ.
ನಾವೇನು ಹುಡುಕ್ತೀವೋ ಅದೇ ನಮಗೆ ಸಿಗುತ್ತೆ.
ಒಂದೊಂದ್ಸಲಿ ಚಾನಲಲ್ಲಿ ನೋಡಿದ್ರು ತಕ್ಷಣ ನಂಗೆ ಅಳು ಬಂದ್ಬಿಡುತ್ತೆ, ಅಯ್ಯೋ ಎಲ್ಲೋ ಹೋಗಿದ್ದಾನೆ, ಏನಾಗ್ಬಿಡ್ತೋ ಏನಾಗ್ಬಿಡ್ತೋ ಯಪ್ಪ ಅನ್ಸಿರುತ್ತೆ.
ಏನಾಯ್ತೋ ಏನೋ, ಅದ್ಯಾರೋ ಹುಡುಗಿ,
ಹುಡುಗಿಗೆ ನಂಗೇನು ಅನ್ಸಲ್ಲ.
ಅದ್ಯಾರೋ ಜನ ಫುಲ್ ನಗ್ತವ್ರೆ.
ಅಲ್ಲ, ಅವರು ಕಾಡು ಜನ ಎಲ್ಲ ಇರ್ತಾರಲ್ಲ, ಅದೆಲ್ಲ ಹಿಡ್ಕೊಂಡೆಲ್ಲ ಯಾರು ಸುತ್ತ ಪೂರ್ತಿ ನಿಂತಿರ್ತಾರೆ, ಅವ್ರಿಗೆ ಏನು ಅನ್ಸುತ್ತೋ ಇವನಲ್ಲಿ, ಅಥವಾ ಅವ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು, ಎಲ್ಲ ಇಷ್ಟ ಆಗಬೇಕು ಅಂತಿಲ್ವಲ್ಲ. ಅಕಸ್ಮಾತ್ ಅವ್ರಿಗೆ ಏನಾರು ಬೇಜಾರಾಗೋ ಅಥವಾ ಮಾತಾಡಲೇ ಎಲ್ಲಾರು ವ್ಯತ್ಯಾಸ ಆಗೋ ಅಥವಾ ಏನಾರು ಆಗ್ಬಿಟ್ರೆ ಅಂತ ನೋಡ್ದಾಗ ಖುಷಿ ಆಗ್ತಿರುತ್ತೆ. ಆದರೂ ಒಳಗಡೆ ಒಂಥರ ಹೊಡ್ಕೋತಾ ಇರುತ್ತೆ. ಆಮೇಲೆ ಏನಾಗುತ್ತೋ ಏನಾಗುತ್ತೋ, ಎಲ್ಲಿದ್ದಾನೋ ಎಲ್ಲಿದ್ದಾನೋ ಅಂತ ಎಷ್ಟೋ ಸರಿ ನಾನು ನೋಡ್ಬಿಟ್ಟು ಅತ್ತೇ ಬಿಡ್ತೀನಿ.
ಯಾಕಂದ್ರೆ ಹೋಗೋ ದೇಶಗಳು ಈಗ ಇಥಿಯೋಪಿಯಾ ಪ್ರಪಂಚದ ಅತ್ಯಂತ ಭಯಾನಕ ದೇಶ.
ಯಪ್ಪ.
ಅಲ್ಲಿ ಸೂರಿ ಜನಾಂಗದ ಜೊತೆಗೆ ಪ್ರಪಂಚದಲ್ಲಿ ಯಾರು ವಿಡಿಯೋ ಮಾಡಿಲ್ಲ ಇವತ್ತರೆಗೂ. ಆ ಸೂರಿ ಜನಾಂಗದ ಒಳಗೆ ಯಾರು ಬಿಟ್ಕೊಳ್ಳೋದೇ ಇಲ್ಲ. ಅದೇ ಹೆಂಗೆ ನನಗೆ ಅದೃಷ್ಟ ಕೊಡುವಂತ ಸೂರಿ ಜನಾಂಗನ ಭೇಟಿ ಮಾಡಿ ಪ್ರಪಂಚದ ಅತ್ಯಂತ ಡೇಂಜರಸ್ ಬುಡಕಟ್ಟು. ಏನಕ್ಕೆ ಹೊಡೆದಾಡೋದು ಹೆಂಗೆ ಅಂದ್ರೆ,
ಯಾವ ಹುಡುಗಿನ ಯಾರು ಮದುವೆ ಬೇಕು ಅಂತ
ಅಲ್ಲಿ ಮದುವೆ ಮಾಡ್ಕೋಬೇಕು ಅಂದ್ರೆ ನೀವು ಇಡೀ ಸುತ್ತ 100 ಹಳ್ಳಿಯ ಎಲಿಜಿಬಲ್ ಬ್ಯಾಚುಲರ್ಸ್ ಜೊತೆಗೆ ಹೊಡೆದಾಡಬೇಕು. ದೊಂಗಾ ಫೈಟ್ ಅಂತ ಮಾಡ್ತಾರೆ. ಇಷ್ಟು ಗಡ್ಡಿ ಇಟ್ಕೊಂಡು ಮೈಯಲ್ಲಿ ಏನು ಬಟ್ಟೆ ಇರಲ್ಲ, ಒಂದೆರಡು ಕಡೆ ಗಾರ್ಡ್ ಹಾಕೋತಾರೆ. ರಕ್ತ ಕಾರೋವರೆಗೂ ಒಬ್ಬ ಸಾಯೋ ಲೆವೆಲ್ವರೆಗೂ ಹೊಡಿಬೇಕು. ಯಾರು ಗೆಲ್ತಾರೋ ಅವ್ನು next semifinals, quarter finals, finals ಈ ಥರ ಬಂದು ಲಾಸ್ಟಲ್ಲಿ ಮದುವೆ.
ಯಾವ ಉಳಿತಾನೆ ಅವನ ಜೊತೆಗೆ ಆ ಹುಡುಗಿ ಮದುವೆ.
ಈಗ ಹೆಣ್ಣು ಇಷ್ಟು ಜನ ಹೆಣ್ಣಿದ್ದಾರೆ ಈ ಊರಲ್ಲಿ ಅಥವಾ ಇಡೀ ಹಳ್ಳಿಯಲ್ಲಿ, ಆ ಜನದ್ದು ಮದುವೆ ಫಸ್ಟ್ ಆಗಬೇಕು ಅಂದರೆ ನೀನು ಆ್ಯಕ್ಚುಲಿ ನಾವು ಮನುಷ್ಯರು ಇರೋದೇ ಆ ಥರ. ಈಗ ನಮ್ಗೆ ಯಾಕೆ ಇವತ್ತು ನಮಗೇನು ಕೆಲಸನೇ ಇಲ್ಲ. ನಾವು ಗಂಡಸರು ಎಸ್ಪೆಷಲಿ ಅಥವಾ ಹುಡುಗರಲ್ಲಿ ಏನಂದರೆ ನಾವು ಅಂದರೆ ಆ ಒಂದು ಫೈಟಿಂಗ್ ಸ್ಕಿಲ್ಸ್ ಅಂತ ನಮ್ಗೆ ಮುಂಚೆ ಏನಿದೆ, ಹಂಟರ್ಸ್ ಆ್ಯಂಡ್ ಗ್ಯಾದರರ್ಸ್ ಅಲ್ವ, ನಾವು ಬೇಟೆ ಆಡಿ ಊಟ ಮಾಡ್ತಾ ಇದ್ದವರು. ಇವತ್ತು ನಮ್ಗೆ ಎಲ್ಲಿದೆ ಬೇಟೆ? ಅದಕ್ಕೆ ತಾನೇ ಇವತ್ತು ನಮಗೆ ಇವತ್ತಿಗೂ ಆ್ಯಕ್ಷನ್ ಪಿಕ್ಚರ್ ಯಾಕೆ ನಮ್ಗೆ ಇಷ್ಟ? ಯೋಚನೆ ಮಾಡಿ.
ನಮ್ಮ ಒಳಗಡೆ ಇದೆ ಅದು ಎಲ್ಲೋ ಒಂದು ಕಡೆ, ಎಲ್ಲೋ ಒಂದು ಕಡೆ.
ಎಲ್ಲ ರಕ್ತ, ನೀವು ನೋಡಿ ರಕ್ತ ವಯಲೆನ್ಸ್. ಈಗ ಅನಿಮಲ್ ಪಿಕ್ಚರು ತುಂಬ ವಯಲೆಂಟ್ ಗುರು, ಅಸಹ್ಯ ವಾಂತಿ, ಆದರೂ ಸೂಪರ್ ಹಿಟ್ಟು. ನೀವು KGF ತಗೋ, ಯಾವ ಜಗತ್ತಿನ ಎಲ್ಲ ಹಿಸ್ಟ್ರಿ ತಗೊಳ್ಳಿ, ಚೆನ್ನಾಗಿರೋ ಎಲ್ಲ ಆ್ಯಕ್ಷನ್ ಪಿಕ್ಚರ್ಗಳು ಅಥವಾ ನಾರ್ಮಲ್ ಆಗಿರೋ ಎಲ್ಲ ಆ್ಯಕ್ಷನ್ ಪಿಕ್ಚರ್ಗಳು ಹಿಟ್ಟಾಗಿದೆ. ಕಾರಣ ಏನಂದರೆ ಇದೇನೆ, ನಮ್ಮ ಒಳಗೆ ರಕ್ತ, ಹಂಟರ್ ಗ್ಯಾದರ್ಸ್ ನಾವು, ನಮಗದು ಬೇಕು.
ಓ, ಸೊ ನಮ್ಮ ಒಳಗಡೆ ಇರೋ ಇನ್ನೂ ಆದಿ ಮಾನವ ಆಚೆ ಹೋಗೇ ಇಲ್ಲ ಇನ್ನು.
ಹೌದು ಹೌದು, ಅದಕ್ಕೆ. ಬಟ್ ಇವತ್ತು ಸಿಟಿ ಲೈಫಲ್ಲಿ ಏನಾಗ್ತಾ ಇದೆ ಅಂದರೆ ನಾವು ಅದನ್ನೆಲ್ಲ ಮಾಡ್ತಾ ಇಲ್ಲ. ಈಗ ಅಲ್ಲಿ ಇವತ್ತಿಗೂ ಮಾಡ್ತಾ ಇದ್ದಾರೆ ಅದನ್ನು. ನೀನು ಹೊಡೆದಾಡ್ ಮದುವೆ ಆಗಬೇಕು, ನೀನು ಕಾಡ್ಗೆ ಹೋಗಿ ಬೇಟೆಯಾಡಿ ಊಟ ಮಾಡಬೇಕು ಅಂದರೆ ಪ್ರತಿಯೊಂದಕ್ಕೂ ಕಷ್ಟಪಡಬೇಕು. ನಮಗೆಲ್ಲ ಸುಖವಾಗಿ ಸಿಗ್ತಾ ಇದೆಯಲ್ಲ.
ಏನಿಲ್ಲ, ಇವಾಗ ಮನೇಲಿ ಯಾರೂ ಇಲ್ಲ ಅಂದರೆ ಆರ್ಡ್ರ್ ಮಾಡೋದು ತಂದು ಕೊಡ್ತಾನೆ 2 ನಿಮಿಷ.
ಮಡಗಾಸ್ಕರ್ ದೇಶದಲ್ಲಿ ಇವತ್ತಿಗೂ ಕ್ಯಾಪಿಟಲಲ್ಲಿ ಅಂತನನ್ನೂರಲ್ಲಿ ಪುಲಕ್ ಇದು ಗಾಡಿಗಳನ್ನು ಫುಲ್ ಹಿಂದ್ಗಡೆ ಒಂದು ಪೂರ್ತಿ ಟ್ರಕ್ ಲೋಡ್ ಇರುತ್ತೆ. ಒಬ್ಬ ಮನುಷ್ಯ ಹೇಳ್ಕೊಂಡು ಹೋಗ್ತಾನ್ರಿ, ಒಬ್ಬ ಮನುಷ್ಯ.
ಹೌದೌದು.
ಆ ಪವರು
ಹಾ, ಪವರ್ ಅನ್ನೋದಕ್ಕಿಂತ ನೋಡಿ ದೇಶದ ಆರೋಗ್ಯ ಎಷ್ಟು ಚೆನ್ನಾಗಿದೆ. ದೇಶದ ವಿಶ್ವದ 5ನೇ ಅತ್ಯಂತ ಬಡ ದೇಶ ಮಡಗಾಸ್ಕರ್. ಆದರೆ ಒಬ್ಬ ಮನುಷ್ಯನ ದೇಹದ ಮೇಲೆ 1 ಇಂಚ್ ಫ್ಯಾಟ್ ತೋರಿಸಿ,
ಎಷ್ಟು ಇದಾಗಿದೆ.
ಎಲ್ಲ ಸಿಕ್ಸ್ ಪ್ಯಾಕ್.
ಎಲ್ಲ 6 70 ವರ್ಷದ ಸಿಕ್ಸ್ ಬೇಕು.
ಯಾಕಂದ್ರೆ ಬೆವರು ಸುರಿಸ್ತಾರೆ.
ಪ್ರತಿ ದಿವಸ ಬೆವರು ಸುರಿಸ್ತಾರೆ. ನಮ್ಮಲ್ಲಿ ದೇಹದ ದಣಿವು ಇಲ್ಲ. ದೇಹದ ದಣಿವು ಇಲ್ದಿರೋದ್ರಿಂದ ನಮ್ಮಲ್ಲಿ ಡಯಾಬಿಟಿಸು, BP, ಬೇರೆ ಬೇರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಏನು ಕರಿತೀವಿ ಅದು ಬರ್ತಾ ಇರೋದು ದೇಹಕ್ಕೆ. ಆಮೇಲೆ ಜಿಮ್ಗೆ ಹೋಗಿ ಸುಮ್ಮನೆ ಹಿಂಗೆ ಅಂದರೆ ಅದರಿಂದ ನಮ್ಮ ದಿನನಿತ್ಯ ಜೀವನದಲ್ಲೇ ನಮಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ದಿರೋದ್ರಿಂದ ಇದು ಕಾರಣ ಅಂತ ನನ್ನ ಅಭಿಪ್ರಾಯ. ಈ ದೇಶಗಳನ್ನ ನೋಡಿದ ಮೇಲೆ.
ಜಗತ್ತಿನ ಅನುಭವ.
ಹೌದು, ಅನುಭವ.
ಅಮ್ಮ ಬನ್ನಿ, ನಿಮ್ಮ ಅಡುಗೆ ಮನೆ ನೋಡೋಣ. ಏನ್ ಮಾಡಿದ್ರಿ
ಬನ್ನಿ
ಬನ್ನಿ ತೋರಿಸಿ.
ಟಿಫನ್ ಇವತ್ತು?
ಬನ್ನಿ. ಶಾವಿಗೆ ಉಪ್ಪಿಟ್ಟು.
ಶಾವಿಗೆ ಉಪ್ಪಿಟ್ಟು ನಿಮಗೋಸ್ಕರ ಶಾವಿಗೆ ಪಾಯಸ ಮಾಡ್ಕೊಡ್ತಾರೆ, ಬನ್ನಿ.
ಬನ್ನಿ ಹೋಗೋಣ.
ಫಸ್ಟ್ ಏನು ಕೊಡಲಿ ನಿಮಗೆ? ಟೀ ಕೊಡ್ಲಾ, ಕಾಫಿ ಕೊಡ್ಲಾ, ಜ್ಯೂಸ್ ಕೊಡ್ಲಾ?
ಒಂಚೂರು ಕಾಫಿ ಕುಡಿ, ನಿಮ್ಮ ಕೈ ಕಾಫಿ ಕುಡಿತೀನಿ.
ನನ್ನ ತಂದೆ ಸುಂದರೇಶ್ ಅಂದ್ಬಿಟ್ಟು, ನಮ್ಮ ತಾಯಿ, ನನ್ನ ಸಿಸ್ಟರ್ ಇನ್ ಲಾ, ನನ್ನ ನಾದ್ನಿ ಇಂಚರ, ನನ್ನ ತಮ್ಮನ ಹೆಂಡತಿ, ಹಾಂ, ಮತ್ತು ನಾನು.
ಹ್ಞೂ ಹ್ಞೂ ಮೀನ್ಸ್ ತಮ್ಮ ಹೆಂಡತಿ. ಓಕೆ, ಹಾಂ, ಓಕೆ.
ಈಗ ತಮ್ಮನಿಗೆ ಮಗು, ಹಾಂ ಪ್ರದೀಪ್, ತಮ್ಮನಿಗೆ ಒಂದು ಪುಟ್ಟ ಮಗು ಕೂಡ ಇದೆ, 4 ವರ್ಷದ್ದು.
ಇವ್ ಪ್ರದೀಪು. ಹ್ಞೂ ಹ್ಞೂ
ಇಲ್ಲೂ ಅಷ್ಟೇ ಸಾಕಷ್ಟು ಫೋಟೋಸ್ ಇದೆ, ನೀವು ನೋಡ್ಬೋದು. ನನ್ನ ತಮ್ಮನ ಹಳೆ ಫೋಟೋ, ನನ್ನ ತಮ್ಮನ ನಮ್ಮ ತಾಯಿ ಬಹಳ ಇಷ್ಟಪಡುವಂತಹ MS Subbulakshmi ಅವರು.
ಅಯ್ಯೋ, ಇವರು MS Subbulakshmi.
ದೇವರ ಆಟವೋ ಜೀವನ ಸಂಚಾರಿಯಾಗು ನೀ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.